ಎರಡನೇದು, ಏನೇ ಸಮಸ್ಯೆ ಹೇಳಿದ್ರೆ ಅದಕ್ಕೆ ಸರಿಯಾದ ಪ್ರೂಫ್ ಕೊಡ್ಬೇಕು. ಇಲ್ಲ ನಾವು ಯಾರ ಮಾತು ಕೇಳಿ ನನ್ನ ಹತ್ರ ಮಾತಾಡಬೇಡಿ. ಯಾರ ಮಾತು ನನ್ಗೆ ಯಾವುದು ಲೆಕ್ಕಕ್ಕೆ ಬರಲ್ಲ. ನಿಮ್ಗೆ ಸಮಸ್ಯೆ ಆದ್ರೆ ನಾನು ಹೇಳ್ತೀನಿ, ನಿಮ್ದೇ ಇಷ್ಟು ಬಾಕಿ ಆಗಿದೆ, ಕಂತು ಬಾಕಿ ಏನು ಮಾಡ್ಲಿಕ್ಕೆ ನಮ್ಗೆ ಎಲ್ಲಿ ಸಿಗ್ತದೆ, ತಂದು ಕಟ್ಟಲಿಕ್ಕೆ ಸಾಧ್ಯನ ಹಾಗೀಗೆ ಅಂತ ನೀವು ಹೇಳ್ಬೋದು.
ಸಾಹೇಬ್, ನಾವು ಯಾರ ಮಾತು ಕೇಳಂಗಿಲ್ಲ.
ಅರ್ಥ ಆಯ್ತಲ್ಲ ನಿಮ್ಗೆ? ಈ 1 ರೂಪಾಯಿ ಮಾಡೋದು ಬೇಡ, ಕಂತು ಬಾಕಿ ಇಷ್ಟು ಬಾಕಿ ಆಗಿದೆ, ಕಂತು ಬಾಕಿ ಏನು ಮಾಡ್ಲಿಕ್ಕೆ ನಮ್ಗೆ ಎಲ್ಲಿ ಸಿಗ್ತದೆ, ತಂದು ಕಟ್ಟಲಿಕ್ಕೆ ಸಾಧ್ಯನ ಹಾಗೀಗೆ ಅಂತ ನೀವು ಹೇಳ್ಬೋದು.
ಸೊಂಪಿ ಸೊಂಪಿನ ತೆಗಿ.
ಅರ್ಥ ಆಯ್ತಲ್ಲ ನಿಮ್ಗೆ? ಈ 1 ರೂಪಾಯಿ ಮಾಡೋದು ಬೇಡ, ಕಂತು ಬಾಕಿ.
ಸೊಂಪಿ ಸೊಂಪಿನ ತೆಗಿ.
ಅದನ್ನ ಕೇಳಕ್ಕಾಗ್ಲಿಲ್ಲ ನಿಮ್ಗೆ. ನಮ್ದು ಸಮಸ್ಯೆ ಇಲ್ಲ, ಎಲ್ಲರ ಸಮಸ್ಯೆ, ಬ್ಯಾರೆದ್ರ ಸಮಸ್ಯೆ ಇರೋದು.
ಸರ್, ನನ್ನ ಬಗ್ಗೆ ನನ್ಗೆ ಹೇಳ್ತಾ ಇಲ್ಲ ಸರ್, ನನ್ನ ಪ್ರಾಬ್ಲಮ್ ಅದನ್ನ ಹೇಳ್ಕೊಂತ ಇದ್ದೆ. ಸೊ ಇಲ್ಲಿ ಪ್ರಾಬ್ಲಮ್ಸ್ ಅಂದ್ರೆ ಏನು ಅಂದ್ರೆ, ದುಡ್ಡು ಕಟ್ಟಿರೋದು ಎಲ್ಲಿ ದೊಡ್ಡ ಅಂದ್ರೆ ಬಡ್ಡಿ ಎಷ್ಟು ಇಂಟ್ರೆಸ್ಟ್ ಜಾಸ್ತಿ.
ಅದೇ ಈಗ ಇದೆ ಇಂಟ್ರೆಸ್ಟ್.
ಲೆಕ್ಕಾಚಾರ ಮಾಡಮ್ಮ, ಎಷ್ಟು ಇಂಟ್ರೆಸ್ಟ್?
ಅದೇ ಸರ್,
ಸರ್, ಇವರು 1 ಲಕ್ಷ ಬರ್ಸಿದ್ದು.
ನನ್ನ ಕ್ವಶನ್ ನನ್ಗೆ ಅರ್ಥ ಆಯ್ತು.
ಈಗ ಅರ್ಥ ಆಯ್ತಾ?
ಸೊ ಇಲ್ಲಿ
ನೀನು ಅದೇ ರೀತಿ ತಿಳ್ಕೊ.
ಸರ್, ಜನಗಳು ಏನಂತ ಅನ್ಕೊಂಡಿರೋದು ಅಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು.
ನೀ ಅವ್ರಿಗೆ ಹೇಳ್ಬಿಡು ನೀವು.
ಈಗ ನಿಮಗೆ ಅರ್ಥ ಆಯ್ತಾ? 1 ಲಕ್ಷಕ್ಕೆ 23,000 ಬಡ್ಡಿ ಕಟ್ಟಬೇಕಿತ್ತು ನೀವು 3 ವರ್ಷಕ್ಕೆ.
ಎಲ್ಲ ನೋಡಿ, ನಿದ್ದೆಯಲ್ಲಿದ್ದವನ ಎಬ್ಬಿಸ್ಬೋದು.
ನೀವು ಕಟ್ಟಿದ್ದು ಒಬ್ಬರಿಂದ ಎಲ್ಲ ನಾನು ಹೇಳೋದು ಇಷ್ಟೇ, ಸಂಘ ಕರೆಕ್ಟಾಗಿ ಹೋಗೋದು, ಒಬ್ಬರಿಂದ ಕ್ಲಿಯರ್ ಆಗಿದೆ.
ಯಾರು ಹೇಳ?
ಅದ್ರ ಮೇಲೆ ಈಗ ತಗೊಂಡ್ರೆ ಪ್ರತಿ ಇಂಡಿವಿಜುವಲ್ ತಗೊಂಡದ್ದು ತೆಗ್ಸಿದ್ದೇವೆ.
ಹೇಳ್ತಾರೆ.
ಸರ್, ನನ್ನ ಕ್ವಶನ್ ಇದ್ದು ಅಷ್ಟೇ ಸರ್. ಅಂದ್ರೆ ನಾವು ದುಡ್ಡು ತಗೊಂಡಾಗ ಜಾಸ್ತಿ ಆಗ್ತಿದೆ.
ಈ ಅಮ್ಮ ಬಂದು ವಿಡಿಯೋ ಮಾಡ್ತಾ ಇದ್ದಲ್ಲ, ಹೇಳಿದ್ನ ನೀವೆಲ್ಲ ಮಾಡಿ.
ಸರ್, ನಾನಲ್ಲ, ಅವ್ರು ಮಾಡಕ್ ಹೇಳಿದ್ದು.
ಈಗಲೂ ಮಾಡಿದ್ರೆ
ಇಲ್ಲ, ಆನಾಗಿಲ್ಲ, ಕಟ್ಟಾಯ್ತು. ಲಾಕ್ ಗೊತ್ತಿಲ್ಲ ಸರ್ ನನಗೆ, ಬೇಕಾದ್ರೆ ನೋಡ್ರಿ.
ನೋಡುವ, ಕೊಡಿ ಅವರಿಗೆ ನೋಡುವ.
ವಿಡಿಯೋ ಮಾಡಿದ್ದಾರೆ ಸರ್.
ಮಾಡಿದ್ದಾರೆ, ಮಾಡಿ ಎಂತ ಮಾಡ್ತೀರಿ? ವಿಡಿಯೋ ಮಾಡಿ.
ಸರ್, ನಮ್ಮದು ಹೊಸದುರ್ಗ, ಇದು ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ ತಾಲೂಕು, ಹುಲಿನೋಡ್ ಪೋಸ್ಟ್ ಅಂತ ಸರ್ ನಮ್ಮದು, ಹುಣಸೆಕಟ್ಟೆ ಗ್ರಾಮ.
ಹಾಂ, ಹುಣಸೆಕಟ್ಟೆ ಗ್ರಾಮ ಯಾವ ಡಿಸ್ಟಿಕ್ ಬರುತ್ತೆ?
ಚಿತ್ರದುರ್ಗ ಡಿಸ್ಟಿಕ್.
ಚಿತ್ರದುರ್ಗ ಹುಣಸೆಕಟ್ಟೆ. ಹಾಂ ಹಾಂ ಹಾಂ, ಹೇಳಿಮ್ಮ.
ಅದೇ ಸರ್, ಅದೇ ಇವಾಗ 4-5 ಸತಿ ಬಂದಿದ್ರು ಸರ್. ನಾನು ವಿಡಿಯೋ ಮಾಡ್ಕೊಂಡ್ರೆ ಯಾವತ್ತೂ ಹಾಕಿರ್ಲಿಲ್ಲ, ಎಕ್ಸಸ್ ಹಾಕ್ಬಾರ್ದು ಅಂತ.
ಹ್ಞೂ
ಇವತ್ತು ತೀರಾ ಬಂದು ಟಾರ್ಚರ್ ಮಾಡೋದಕ್ಕೆ ಹಾಕಿದ್ದು ಸರ್ ನಾನು ಇವತ್ತು ವಿಡಿಯೋನ.
ಹ್ಞೂ
ವಿಡಿಯೋ ಎಲ್ಲ ಡೌನ್ಲೋಡ್ ವಿಡಿಯೋ ಎಲ್ಲ ಮಾಡಿದ್ರು ಅವ್ರು ಏನು ಮಾಡಿದ್ರು ಗೊತ್ತಾ ಸರ್ ಇವಾಗ?
ಹ್ಞೂ
ಅದೇ 1.5 ನಿಮಿಷದ ಹಾಕಿದ್ನಲ್ಲ ಸರ್ ನಾನು, ಅವಾಗ ನಾನು
ಹ್ಞೂ ಹಲೋ,
ಇಸ್ಕೊಂಡ್ಬಿಟ್ಟು ಅದನ್ನೆಲ್ಲ ಡಿಲೀಟ್ ಮಾಡಿದ್ರು ಸರ್ ಅವರು ವಿಡಿಯೋ.
ಫೋನ್ ಇಸ್ಕೊಂಡು ಡಿಲೀಟ್ ಮಾಡ್ಬಿಟ್ರಾ?
ಹಾಂ ಸರ್, ವಿಡಿಯೋ ಡಿಲೀಟ್ ಮಾಡಿದ್ರು.
ನಿಮ್ಮ ಫೋನ್ ನಿಮ್ಮ ಫೋನ್ ಮುಟ್ಟೋದಕ್ಕೆ ಅವು ಯಾವ ಗಂಡಸ್ತನ ಇದೆ ಅವನಿಗೆ? ಯಾವನು ಅವ್ನು ಮುಟ್ಟಿದ್ದು? ನಿಮ್ಮ ಪರ್ಸನಲ್ ಅದು ಫೋನು. ಅವರು ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ಬೇಕಾಗಿತ್ತು ಅವರು.
ನಾನು ಕೇಳಿದ್ದೆ ಅದು ಸರ್ ಅವ್ರನ್ನ, ನಿಮ್ದು ತಪ್ಪಿಲ್ಲ ಅಂದ್ರೆ ನೀವು ವಿಡಿಯೋ ಮಾಡ್ಕೊಳಕ್ ಯಾಕೆ ಬಿಡ್ತಿಲ್ಲ ಅಂತ ನಾನು ಇದನ್ನೇ ಕೇಳ್ತಿದ್ದೆ ಸರ್ ಅವ್ರನ್ನ.
ಆದ್ಮೇಲೆ ಆದ್ಮೇಲೆ ಡಿಲೀಟ್ ಮಾಡಿದ್ನಲ್ಲ ಬಡ್ಡಿ ಮಗ, ಆ ಮಾಡಕ್ಕೆ ಏನು ಅಧಿಕಾರ ಇದೆ ಅವನಿಗೆ?
ಆನ್ಸರೇ ಮಾಡ್ತಿಲ್ಲ ಸರ್ ಅವರು.
ನಿಮ್ಮ ಪರ್ಸನಲ್ ಫೋನ್ ಇಸ್ಕೊಂಡು ಡಿಲೀಟ್ ಮಾಡಕ್ಕೆ ಏನು ಅಧಿಕಾರ ಇದೆ?
ಕೇಳಲ್ಲ ಸರ್ ಅವರು. ಅದನ್ನ ಕೇಳಿದ್ರೂ ಏನು ಹೇಳಲ್ಲ ಅವರು.
ಆಯ್ತು, ಏನು ಟಾರ್ಚರ್ ಹೇಳಿ?
ನಾವು ಏನಂದ್ವಿ ಸರ್ ಅವರಿಗೆ, ನಾವು ಇವಾಗ ನಮಗೆ ಉಳಿತಾಯ ಹೋಗ್ತದಲ್ಲಿ ನಮಗೆ ಇವಾಗ ಲಾಭಾಂಶ ದುಡ್ಡು ಕೊಡ್ತೀನಿ ಅಂತ ಇವಾಗ ಅಂತಿದ್ದೀರ. ನಾವು ಇಷ್ಟು ವರ್ಷದ ಲಾಭಾಂಶ ದುಡ್ಡು ಒಂದು ಇವಾಗ ನಾವು ನಮ್ಗೆ ಇಷ್ಟು ಬಡ್ಡಿ ಯಾಕೆ ಬರ್ತಿದೆ, ನೀವು ಕಮ್ಮಿ ಬಡ್ಡಿ ಅಂತಂದು ಇಷ್ಟು ಬಡ್ಡಿ ಹಾಕ್ತಿರಲ್ಲ, 4 ವರ್ಷ ಬಡ್ಡಿ 2 ವರ್ಷ ಮುಡ್ಕೊತೀರಾ.
ಮೇಡಮ್ ಸರಿಯಾಗಿ ಸ್ವಲ್ಪ ಕೇಳಿಸ್ತಾ ಇಲ್ಲ, ಹೊರಗಡೆ ಬನ್ನಿ.
ಹೌದಾ ಸರ್? ಇವಾಗ ಕೇಳಿಸ್ತಿದೆ ಸರ್?
ಹೇಳಿ.
ಅದೇ ಸರ್, ಇವಾಗ ಬಡ್ಡಿ ಜಾಸ್ತಿ ಯಾಕೆ ಹಾಕ್ತಿದ್ದೀರಾ ಅಂತ ಕೇಳಿದರೆ ಅವರು ಅದಕ್ಕೇನು ಆನ್ಸರ್ ಮಾಡಲ್ಲ ಸರ್. ಇಲ್ಲ ನಿಮ್ಗೆ ಇಷ್ಟೇ ಬಡ್ಡಿ ಬರೋದು ಅಂತ ಹೇಳಿದರು. ನಾನಂದೆ ನೀವು ಕೊಡಬೇಕಾದ್ರೆ 1% 7% ಬಡ್ಡಿ ಅಂತೀರಾ, ಇವಾಗ ತಗೋಬೇಕಾದ್ರೆ 40% ಬಡ್ಡಿ, 14% ಬಡ್ಡಿ ಅಂತಂದು ತಗೊಂತೀರಾ. ಅದನ್ನೇ ಫಸ್ಟಿಗೆ ಹೇಳ್ಬೇಕು ಸರ್ ನೀವು ಇಷ್ಟು ಬಡ್ಡಿ ಇರುತ್ತೆ, ಇಷ್ಟು ವಾರಕ್ಕೆ ಇಷ್ಟೇ ಬಡ್ಡಿ ಬರುತ್ತೆ ಅಂತಂದು. ನೀವು ಅದನ್ನೇ ಹೇಳಲ್ಲ. ಇವಾಗ ಕೇಳಿದರೆ ಇವಾಗ ಬಡ್ಡಿ ಚಟ್ ಕೊಟ್ಟಿದ್ದೀವಿ, ಅವಾಗ ಕೊಟ್ಟಿರ್ಲಿಲ್ಲ ಅಂತೀರಾ. ನಮಗೆ ಗೊತ್ತಾದಾಗಲೇ ನಾವು ಕೇಳಬೇಕಲ್ಲ. ಅವ್ರ ಮಾತು ಕೇಳ್ಕೊಂಡು ಇವ್ರ ಮಾತು ಕೇಳ್ಕೊಂಡು ನೀವು ಮಾತಾಡ್ತೀರಾ ಅಂತ ಅಂತಾರೆ ಸರ್ ಅವರು.
ಹೌದು, ನೀನು ಕಳ್ತನ ಮಾಡ್ತೀಯ ಅವತ್ತು ಸುಲಿಗೆ ಮಾಡ್ತೀಯ ಅಂದಿದ್ರೆ ತಗೋತಾನೆ ಇರ್ಲಿಲ್ಲ, ಅವತ್ತೇ ಪ್ರಶ್ನೆ ಮಾಡ್ತಾ ಇದ್ವು.
ಇವಾಗ ಒಂದು news ನೋಡ್ಕೊಂಡು ಮಾತಾಡ್ತೀರಾ.
ಇವಾಗ ತಾನೇ ಗೊತ್ತಾಗಿದ್ದು ನೀನು ಹಲ್ಕ ಕೆಲಸ.
ನಾನು ಒಂದೇ ಒಂದು ನಾವು ಮಾತು ಕೇಳಿದ್ದು ಸರ್ ಅವ್ರನ್ನ. ನಾನು ಇವಾಗ ಸೇರ್ಕೊಂಡಿರೋ, ರೀಸೆಂಟಾಗಿ ಸೇರ್ಕೊಂಡಿರೋದು ನಂಗೆ ಗೊತ್ತಾಗಿರೋದಕ್ಕೆ ನಾನು ಕೇಳ್ತಿರೋದು. ಬೇರೆಯವರು ಅವ್ರಿಗೆ ಓದಕ್ಕೆ ನಾನು ಕೇಳಕ್ ಬಂದ್ರೆ ನನಗೆ ಬಾಯಿ ಕೊಡೋಕ್ಕಿಲ್ವಲ್ಲ ನಿಮ್ಗೆ ಅಂತ ನಾನು ಇದನ್ನ ಕೇಳೋದು ಸರ್ ಅವ್ರನ್ನ. ನಾನು ಏನಾದ್ರು ಕೇಳಕ್ ಹೋದ್ರೆ ನೀನು ಮಾತಾಡ್ಬೇಡ ಕಣಮ್ಮ, ನಿನ್ನ ಸಂಗದ ನೀನು ಮಾತಾಡ್ಕೊಳಮ್ಮ ಅಂತ ಹಿಂಗೆ ಅಂತಾರೆ ಸರ್ ಅವರು.
ತಪ್ಪು ಮಾಡಿದ್ರೆ ಯಾರು ಯಾರು ಬೇಕಾದ್ರು ಎಲ್ಲಿ ಬೇಕಾದ್ರು ನಿಂತ್ಕೊಂಡು ಕೇಳ್ಬೋದು ಅಂತ ಅವನಿಗೆ.
ಅದೇ ಸರ್, ಇವಾಗ ನಮ್ಮ ಅತ್ತೆದು ನಮ್ಮ ತಂಗಿದು ಕೇಳಕ್ಕೆ ನನಗೆ ಹಕ್ಕಿದೆಯಲ್ಲ ಸರ್, ನಾನು ಕೇಳೋದು.
ಹೌದು, ಎಲ್ಲಾನು ಕೇಳಕ್ ಹಕ್ಕಿದೆ.
ಕಟ್ತಿದ್ದಾರೆ ಅಂದ್ರೆ ಇವಾಗ ಬಡ್ಡಿ ಯಾರೇ ಆಗಲಿ ಏನು ಹಂಗೆ ಕಟ್ತಾರೆ ಸರ್. ಅದಕ್ಕೆ ಬೆವರು ಸುರಿಸಿರ್ತಾರೆ, ಅಲ್ಲಿ ಇಲ್ಲಿ ಕೂಲಿ ಮಾಡಿರ್ತಾರೆ, ಕೂಲಿ ನಾಲಿ ಮಾಡಿ ತಂದು ಕಟ್ಟಿರ್ತಾರೆ ದುಡ್ಡ. ಇವ್ರಂಗೆ ಬಿಟ್ಟು ಇಲ್ಲ ಏನಾರ ಹೋಗಿ ತಂದಿದೀವಿ, ಇಲ್ಲ ಅಲ್ಲಿ ಇಲ್ಲಿ ಕಳ್ತನ ಮಾಡ್ಕೊಂಡ್ ಬಂದಿದೀವಿ ಅನ್ನಕ್ಕಾಗತ್ತೆ ಸರ್ ಅದನ್ನ ದುಡ್ಡು?
ಹೌದು.
ಕೇಳಿದ್ರೆ ಈ ಲೆಕ್ಕ ಹೋಗೋ ಕೇಳಿದ್ರೆ ಇಲ್ಲ ಕಣಮ್ಮ, ಯಾಕೆ ಎಷ್ಟೊತ್ತಿ ಲೆಕ್ಕ ಕೊಡೋಣ ನಿಮಗೆ, ನಾವು ಬಂದಿರೋದು ಇದೇ ಫಸ್ಟು, ನೀವು ಅದೇಂಗೆ ವಿಡಿಯೋ ಮಾಡ್ತೀರಾ ಅಂತ ಹಿಂಗಂತಾರೆ ಸರ್ ಅವರು ಏನಾರ ಅಂದ್ರೆ.
ಅವ್ನಿಗೆ ಹೇಳು, ನಮ್ಮ ಮನೆ ಒಳಗಡೆ ಬರೋಕೆ ಫಸ್ಟ್ ಆಫ್ ಆಲ್ ನಿನ್ಗೆ ಯಾವನ್ ಅಧಿಕಾರ ಕೊಟ್ಟಿದ್ದಂತ ಫಸ್ಟ್ ಹೇಳಿ, ನಿಮ್ದೇ ವಿಡಿಯೋ ಮಾಡ್ಕೊಳ್ಳಿ.
ಕೇಳಿದಿಷ್ಟೇ ಸರ್, ನಾವು ಕೇಳಿದಿಷ್ಟೇ. ವಿಡಿಯೋ ಮಾಡ್ಕೋಬೇಡ ಅಂತೀರಲ್ಲ, ನಿಮ್ಗೆ ತಪ್ಪಿಲ್ಲ ಅಂದ್ರೆ ಸುಮ್ಮನೆ ರೀ, ಯಾಕೆ ವಿಡಿಯೋ ಮಾಡ್ಕೋಬಾರ್ದು ಅಂತ ಬಿಟ್ಟು ಇದು ಮಾಡ್ಕೊಂತಿದ್ದೀರಾ ನೀವು ಅಂತ ನಾನು ಇದನ್ನೇ ಕೇಳಿದ್ದು ಸರ್ ಅವ್ರನ್ನ. ನಾನು ಅದನ್ನ ಕೇಳೋದಕ್ಕೆ ಆಮೇಲೆ ಅಲ್ಲ ಕಣಮ್ಮ, ಅಮ್ಮ ವಿಡಿಯೋ ಮಾಡ್ತಿದ್ದಾಳೆ, ಯಾಕೆ ವಿಡಿಯೋ ಮಾಡ್ತಿದ್ದಾಳೆ, ನಾವಿಲ್ಲ ಆನ್ಸರ್ ಮಾಡಕ್ಕೆ ನಿಮಗೆ ಉತ್ತರ ಕೊಡೋಕೆ ಬಂದಿದ್ದೀವಿ, ನಿಮಗೆಲ್ಲ ಕ್ಲಿಯರ್ ಮಾಡಕ್ಕೆ ಬಂದಿದ್ದೀವಿ. ಮತ್ತೆ ನೀವು ಎಲ್ಲ ಕಟ್ಟಲಿಲ್ಲ ಅಂದರೆ ನಾವೆಲ್ಲ ಇತ್ಲ ಬಂದ್ವಲ್ಲ ಸರ್. ನಾನು ಇತ್ಲ ಬಂದಾಗ ಆ ಕಡೆ ಹೆಣ್ಮಕ್ಳಿಗೆ ಅಂತಿದಾರಂತೆ, ನೀವು ಕಟ್ಟಲಿಲ್ಲ ಅಂದ್ರೆ ನಿಮ್ಮ ಸಿಬಿಲ್ ಎಲ್ಲ ಇದು ಕ್ಲೋಸ್ ಮಾಡಿಸ್ತೀವಿ, ಬಿಲ್ ಬ್ಲ್ಯಾಕ್ ಮಾಡಿಸ್ಬಿಡ್ತೀವಿ.
ಅಯ್ಯೋ ಪಾಪ, ಕಾಮಿಡಿ ಮಾಡ್ತಾವ್ರೆ ಪಾಪ ಧರ್ಮಸ್ಥಳ ಸಂಘದವರು, ಮೆಂಟ್ಲ್ ಆಗ್ಬಿಟ್ಟವ್ರೆ ಇತ್ತೀಚೆಗೆ.
ಅದೇ ಸರ್, ಅದೇ ಸಿವಿಲ್ ಕ್ಲೋಸ್ ಮಾಡಿಸ್ತೀವಿ. ಅವತ್ತೊಂದು ಸತಿ ತುಕಾರಾಮ್ ಸರ್ ನಿಮಗೆ ಫೋನ್ ಮಾಡ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡಿದ್ರಲ್ಲ ಸರ್, ಅದೇ ಸರೇ ಬಂದಿದ್ರು. ಅದೇ ಸರ್ಗೆ ಕ್ಲಾಸ್ ತಗೊಂಡಿದ್ದೆ ನಾನು.
ಅವನೇನಾ?
ಇಲ್ಲಿ ಹಾಂ, ಅದೇ ಸರ್ ಸರ್ ಅವರೇ. ಇಲ್ಲಿ ಎಲ್ಲಿ ನಾವು ಎಲ್ಲಾರ ಹೊರಗೋಗ್ಲಿ ಸರ್, ಇವಾಗ ಹೊಸ್ರಕ್ಕೆ ಹೋದ್ರೂ ಅಲ್ಲಿ ಏನಕ್ಕಾರ ಹೋದ್ರು ಎಲ್ಲಾರ ಮೀಟ್ ಆದರೆ ನೀವು ದುಡ್ಡು ಕಟ್ಟಬೇಕಲ್ಲ, ದುಡ್ಡು ಕಟ್ರಿ ಅಂತಂದು ಅಲ್ಲೆಲ್ಲ ಕೇಳ್ತಾರೆ ಸರ್. ಅಲ್ಲೆಲ್ಲ ಮಾನ ಮರ್ಯಾದೆ ತೆಗಿತಾರೆ.
ಆಗ ಅವ್ನಿಗೆ ಹೇಳಿ ವಿಡಿಯೋ ತಕ್ಕಂತ ಮೊಬೈಲ್ ಇಟ್ಕೊಳ್ಳಿ.
ನಾನು ಅವತ್ತು ಅದೇ ಸರ್, ನಾನು ಅವತ್ತು ವಿಡಿಯೋ ಅಲ್ಲಿ ವಿಡಿಯೋ ಮಾಡ್ತಿದ್ದೆ, ಹತ್ತಿಗೆ ಪಾಪು ಇದೆ ಅಂದ್ರೂ ಆ ಥರ ದುಡ್ಡು ಕೇಳ್ಬೇಕಾದ್ರೆ ಎಷ್ಟು ಮಟ್ಟಿಗೆ ಇರ್ಬೇಕು ಸರ್ ಅವರು.
ನಾನು ನಿಂಗೆ ಕೇಳಿದ್ನಲ್ಲಪ್ಪ.
ಪಾಪನ ಹಿಡ್ಕೊಂಡು ಅದೇ ಹೋಗಿದೀವಿ ಹಾಸ್ಪಿಟ್ಲಿಗೆ ಅಂತ, ಅವಾಗ ದುಡ್ಡು ಕೇಳ್ಬೇಕಾದ್ರೆ ಎಷ್ಟು ಮಟ್ಟಿಗೆ ಇರ್ಬೇಕು ಸರ್ ಈ ಸಂಘ. ನನಗೆ ಇನ್ನೊಂದೇನಿಲ್ಲ ಸರ್, ಇವರು ಹಾಕಿರೋ ನಾನು ವಿಡಿಯೋ ಮಾಡ್ಕೊಂಡ್ರೆ ಇವ್ರಿಗೇನು ಸರ್ ಪ್ರಾಬ್ಲಮ್ಮು? ನಾನು ಇಷ್ಟು ದಿವಸನೇ ವಿಡಿಯೋ
ಅವ್ನ ಕಳ್ತನ ಊರಿಗೆಲ್ಲ ಗೊತ್ತಾಗ್ಬಿಡುತ್ತೆ ಅಂತ ಟೆಲಿಕಾಸ್ಟ್ ಮಾಡಿದ್ರೆ ಅವ್ನ ಕಳ್ತನ ಅಂತ ಇಡೀ ಧರ್ಮಸ್ಥಳ ಸಂಘದ ಹಲ್ಕಟ್ ಕೆಲಸ ಇದೆ.
ಇಷ್ಟು ದಿವಸ ವಿಡಿಯೋ ಮಾಡಿದ್ರೆ ಯಾವತ್ತೂ ಹಾಕಿರ್ಲಿಲ್ಲ. ಇವತ್ತು ಅವ್ರು ಡಿಲೀಟ್ ಮಾಡ್ಬೇಕಾದ್ರೆ ನನಗೆ ಹಾಕ್ಬೇಕು ಅನ್ಸುತ್ತೆ ಅನ್ಸಲ್ಲ ಸರ್ ನಾನು ಇವತ್ತು. ಅದೇ ಸಿಟ್ಟಿಗೆನೇ ಹಾಕಿದ್ದು ಸರ್ ನಾನು. ನನಗೆ ಏನು ನಮಗೆ ನ್ಯಾಯ ಸಿಗಬೇಕು ಸರ್. ನಾನು ಅವ್ರನ್ನ ಕೇಳಿದ್ದಿಷ್ಟೇ, ನೀವು ಇವಾಗ ಡಿಲೀಟ್ ಮಾಡಿದಾರಲ್ಲ ಅದು ಹೆಂಗೆ ಕಟ್ಸ್ಕೊಂತೀರ ನಾನು ನೋಡ್ತೀನಿ, ಅದು ಹೆಂಗೆ ಯಾರೆಲ್ಲ ಕಟ್ಸ್ಕೊಂತೀರ ಕಟ್ಸ್ಕೊಳ್ರಿ ಅಂತ ಅದನ್ನೇ ಅಂತ ಕಳ್ಸಿರೋದು.
Very good. ಈ ಧೈರ್ಯ ಎಲ್ಲಿಂದ ಬಂತಮ್ಮ ನಿಮಗೆ?
ಹಾಂ ಸರ್,
ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ನಿಮಗೆ?
ಇಷ್ಟೊಂದು ಧೈರ್ಯ ಇಲ್ಲ ಅಂತಲ್ಲ ಸರ್, ನಾವು ಲೆಕ್ಕ ಎಲ್ಲದ್ರಾಗೂ ಲೆಕ್ಕ ಮಾಡಿದ್ದೀನಿ ಸರ್. ನಾನು 2 ಲಕ್ಷದಿಂದ 1 ಲಕ್ಷದಿಂದ 2 ಲಕ್ಷದ್ದು ಎಲ್ಲ ಲೆಕ್ಕ ಮಾಡಿದ್ದೀನಿ ಸರ್. ಇವಾಗ 2 ಲಕ್ಷದ್ದು 4 ವರ್ಷಕ್ಕೆ ಬರ್ಸಿದ್ರೆ ಅದಕ್ಕೆ 58,724 ರೂಪಾಯಿ ತಗೊಂತಾರೆ ಸರ್ ಇವರು, 4 ವರ್ಷದ ಬಡ್ಡಿ. ನಾವು ಇವಾಗ ಎರಡು ವರ್ಷಕ್ಕೆ ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತೀವಲ್ಲ ಸರ್ ನಾವು, ಅವಾಗ ಬರೀ ಎಷ್ಟು 28,000 ಅಷ್ಟೇ ಕ್ಲೋಸ್ ಆಗ್ಬೇಕು ಸರ್ ಅದು ಬಡ್ಡಿ. ಇವ್ರು ಅಷ್ಟು ಕ್ಲೋಸ್ ಮಾಡ್ಸಲ್ಲ ಸರ್ ಇವರು. 48ಕ್ಕೆ ಎಷ್ಟು 58,000ಕ್ಕೆ 42,000 ಬಡ್ಡಿನೇ ಮುರ್ಕೊಂಡಿರ್ತಾರೆ ಸರ್ 2 ವರ್ಷಕ್ಕೆ.
ಓ, ಮತ್ತೆ ನಾವು ಸಾಚಗಳು, ನಾವು ಒಳ್ಳೆಯವರು, ದೇವರು.
ಅದನ್ನ ಕೇಳಕ್ ಹೋದ್ರೆ ನನಗೆ ಮಾತಾಡಕ್ ಬರ್ತಾರೆ, ನನಗೆ ಹಂಗೆ ಇದಾನ. ನಾನೇನಾದ್ರು ಲೆಕ್ಕ ಬುಕ್ಕ ಕೇಳಕ್ ಹೋದ್ರೆ ನನಗೆ ಮಾತು. ನಾನು ಅದನ್ನೇ ಅಂದೆ ಸರ್ ಅವ್ರಿಗೆ, ನೀವು ನನಗೆ ಎಷ್ಟು ತಿರ್ಗಾ ಬರ್ಗ ಕೇಳ್ತೀರೋ ನಾನು ನಿಮ್ಗೆ ಹಂಗೆ ತಿರ್ಗಾ ಬರ್ಗಾನೆ ಕೇಳೋದು. ನೀ ನಮ್ಮನ್ನ ಸಮಾಧಾನ ಮಾಡೋಣ ಅಂತ ನೀವು ಬಂದಿರ್ಬೋದು ಅಷ್ಟೇ. ನನ್ನ ಸಮಾಧಾನ ನಾವೆಲ್ಲ ಲೆಕ್ಕ ನಮ್ಗೆ ಕರೆಕ್ಟಾಗಿ ಹೇಳಿದ್ರೆ ನಾವು ಸಮಾಧಾನ ಆಗ್ತೀವಿ ಅಂತ ನಾವು ಇದನ್ನ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ ಸರ್ ಅವ್ರಿಗೆ.
ಅವರು ಟ್ರೈನಿಂಗ್ ಕೊಟ್ಬಿಟ್ಟಿರ್ತಾರೆ ಅವ್ರಿಗೆ ಈ ಥರ ಸುಲಿಗೆ ಮಾಡೋದಕ್ಕೆ, ಅವ್ರಿಗೆ ಅರ್ಥ ಆಗಲ್ಲ. ನೀವೇನು ಹೇಳೋದು ಅವ್ರು ಏನು ಹೇಳೋದು ಅದೇ ಹೇಳೋದು. ನೋಡಿಮ್ಮ, ಈಗ ಜನ ಕಟ್ಟೋದು ಬಿಡ್ತಾ ಇದ್ದಾರೆ ಕೆಲವರೆಲ್ಲ. ಲೆಕ್ಕ ಕೇಳ್ತಿದ್ರೆ ಲೆಕ್ಕಗಳು ಕೊಡ್ತಾ ಇಲ್ಲ ಇವರು. ಮೆಂಟ್ಲುಗಳಾಗ್ಬಿಟ್ಟು ಲೂಸ್ಗಳಾಗ್ಬಿಟ್ಟು ಬೀದಿ ಬೀದಿ ಅಲಿತಾ ಕೂತವೆ. ಇನ್ಶರ್ಟ್ ಮಾಡ್ಕೊಂಡು ಮನೆ ಹತ್ರ ಬಂದು ಮನೆ ಒಳಗಡೆ ಬಂದು ಹೆಣ್ಮಕ್ಳಿಗೆ ಈ ತರ ಮಾತಾಡಕ್ಕೆ ಅವ್ರು ಫೋನ್ ಕಿತ್ಕೊಳ್ಳೋಕೆ ಅವ್ನಿಗೆ ಯಾವ ಅಧಿಕಾರ ಕೊಟ್ಟಿದ್ದು ಅವ್ರಿಗೆ?
ಅದೇ ಸರ್, ಅದನ್ನೇ ನಾನು
ನೀವು ಊರವರೆಲ್ಲ ಒಂದಾಗ್ಬೇಕಮ್ಮ ಇನ್ಮೇಲೆ.
ಅಂತ ಯಾರಂದ್ರೆ ಈ ಊರವರು ಹಂಗಿಲ್ಲ ಸರ್.
ನೀವು
ಇಲ್ಲಿ ಜನ ಮಾತ್ರ ಒಗ್ಗಟ್ಟಿಲ್ಲ ಸರ್.
ಒಗ್ಗಟ್ಟಿಲ್ಲ
ಇಲ್ಲಿ ಒಗ್ಗಟ್ಟಿದ್ರೆ
ಅದಕ್ಕೆ ಅವ್ರು ದುಗ್ಗಿರೋದು.
ಕಳ್ಳರು ನುಗ್ಗೋದಕ್ಕೆ ಒಳ್ಳೆಯವರೇ ಕಾರಣ ಅಲ್ಲಿ ಅಂತ ತಿಳ್ಕೊಳ್ಳಿ.
ಇವರು ಇನ್ನೊಂದು ಹೆಂಗ್ ಮಾಡ್ತಾರೆ ಗೊತ್ತಾ ಸರ್, ಇವರು ನಮ್ಮಲ್ಲಿ ಜಗಳ ತಂದು ಇಡೋದು ಸರ್ ಇವರು.
ಹೌದು,
ಅದನ್ನು ನಾನು ತಿಳ್ಕೊಂಡಿದ್ದೀನಿ ಸರ್. ಈಗ ನಮ್ಮಲ್ಲಿ ಜಗಳ ತಂದಿಟ್ಟು
ಈಗ ಧರ್ಮಸ್ಥಳ ಸಂಘದ ಅಧರ್ಮದ ಕೆಲಸ ಗೊತ್ತಲ್ಲ, ಇದನ್ನೇ ಅವ್ರು ಮಾಡೋದು.
ಗೊತ್ತು ಸರ್ ಅದು.
ಪೌರುಷ ಇಲ್ಲ ಅವ್ರಿಗೆಲ್ಲ, ನಿಮಗೆ ನೋಟಿಸ್ ಕಳ್ಸೋದಕ್ಕೆಲ್ಲ.
ಅದೇ ಸರ್, ಇವಾಗ ಹೆಂಗ್ ಮಾಡ್ತಾರೆ ಗೊತ್ತಾ ಸರ್ ಅವರು, ನಾವು ಕಟ್ತಿದೀವಿ, ಬೇರೆಯವ್ರು ನಿಮ್ದೊಂದೇ ಸಂಘ ಪ್ರಾಬ್ಲಮ್ ಇರೋದು ಅಂತ ಇಲ್ಲಿ ನಮ್ಮಲ್ಲಿ ಹೇಳ್ತಾರೆ.
ಹ್ಮ್
ಅಲ್ಲಿ ಬೇರೆ ಕಡೆ ಹೋಗಿ ನಿಮ್ದೊಂದೇ ಸಂಘ ಪ್ರಾಬ್ಲಮ್ ಇರೋದು, ಇನ್ನು ಯಾವ ಸಂಘನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಅಂತ ಅಲ್ಲಿಗೆ ಹೋಗಿ ಹೇಳ್ತಾರೆ ಸರ್.
ಹ್ಮ್ <laughs> ಪಾಪ.
ನಮ್ಗೆ ಗೊತ್ತಿಲ್ಲ ಅಂತ ಹಿಂಗೆ ತಿಳ್ಕೊಂಡಿದ್ದಾರೆ.
ಈಗೆಲ್ಲ
ಅವರೊಬ್ಬರು ಉಮಾಪತಿ ಅನ್ನೋರು ಹೇಳಿದ್ರು ನಮಗೆ ಹಿಂಗೆ ಹಿಂಗೆ ಪ್ರಾಬ್ಲಮ್ ಐತೆ ಅಂತಂದು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಾವು ಲೆಕ್ಕ ಹಾಕಿದ್ವಿ ಅದನ್ನೆಲ್ಲ ನಾವು.
ಹ್ಮ್
ಅದನ್ನೆಲ್ಲ ಲೆಕ್ಕ ಹಾಕಿದ್ಮೇಲೆ ನಾವೆಲ್ಲ ಎತ್ತ ಅಂತಂದು ಆವಾಗ ಗೊತ್ತಿರೋಕ್ಕೆ ನಾವು ಇವಾಗ ಉಮಾಪತಿಯವರು ಹೇಳಿದ್ರು ಸರ್, ಬಡ್ಡಿ ಜಾಸ್ತಿ ಬರ್ತಿದೆ, ನಾನು ಇದನ್ನೆಲ್ಲ ಲೆಕ್ಕ ಕೇಳಕ್ಕೆ ಹೋಗಿದ್ದಕ್ಕೆ ಅವರು ಕರೆಕ್ಟಾಗಿ ಹೇಳಿಲ್ಲ, ನಾನೇ ನಿಮಗೆ ದುಡ್ಡು ಕೊಡ್ತೀನಿ ಅಂತ ಇಷ್ಟ್ರ ಮಟ್ಟಿಗೆ ಹೇಳಿದ್ರಂತೆ ಸರ್ ಅವ್ರಿಗೆ.
ಹ್ಮ್ ಏನೇನಂತ ಹ್ಮ್ ಹ್ಮ್ ಹ್ಮ್
ನೀವು ಸುಮ್ಮನಿರು, ನೀನು ಮಾತಾಡಬೇಡ, ನಾವು ನಿಮ್ದು ಏನಾರ ಇದು ಮಾಡ್ತೀವಿ ಅಂತಂದು.
ಹ್ಮ್
ಅವ್ನಿಗೆ ಸಪೋರ್ಟ್ ಕೊಟ್ಟರು ಪಾಪ, ಅವ್ನಿಗೆ ಫಸ್ಟಿಗೆ ಹ್ಞೂ ಅಂತ ಅಂದ್ಬಿಟ್ಟು ಆಮೇಲೆ ಅವನಿಗೂ ಸಪೋರ್ಟ್ ಕೊಟ್ಟಿಲ್ಲ ಸರ್ ಯಾರೂ.
ಹ್ಮ್
ಅವ್ನೇ ಕಟ್ಟೋದು ಬಿಟ್ಬಿಟ್ರು ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಈಗ ನಮಗೆ ಗೊತ್ತಾದಾಗ ಈಗ ನಾವು ಕೇಳಕ್ಕೆ ಬಂದರೆ ಆಯಮ್ಮ ಕಟ್ಕೋ
ಹ್ಮ್ ಹ್ಮ್
SP ಮೊಬೈಲಾಗಿರೋ ವಿಡಿಯೋ ಎಲ್ಲ ಡಿಲೀಟ್ ಮಾಡಿ, ಯಾಕಮ್ಮ ನೀನು ಡಿಲೀಟ್ ಮಾಡಿದೆ ಅಂತ ನಾನು ಕೇಳಕ್ಕೆ ಹೋಗಿರೋದಕ್ಕೆ ಹಂಗೆಲ್ಲ ವಿಡಿಯೋ ಮಾಡಬಾರ್ದು, ಅವ್ರು ನಮಗಿಂತ ಮೇಲಧಿಕಾರಿ, ಆದ್ರೆ ಅವ್ರಿಗಿಂತ ಮೇಲಧಿಕಾರಿ ಆದರೆ ಆಗಲಿ ಸರ್, ನಮಗೇನಾಗಬೇಕಾಗಿತ್ತು ಈಗ ನಮ್ಮ.
ಹ್ಮ್ ಹ್ಮ್ ಅವನು ಮೇಲಧಿಕಾರಿ, ನಿಮ್ ಕಳ್ತನ ದುಡ್ಡು ತಿನ್ನಕ ಅವ್ನು ಯಾವ ಸಮಯ ಮೇಲಧಿಕಾರಿ ಅವನು ಬಡ್ಡಿ ಮಗ?
ಅದೇ ಸರ್, ಇವಾಗ ನಮ್ಮ ದುಡ್ಡಿಗೆ ನಾವು ಲೆಕ್ಕ ಕೇಳೋದಕ್ಕೆ.
ಅವ್ನು ಕೇಳೋ, ನಿಮ್ಮ ಹೆಣ್ಮಕ್ಳು ದುಡ್ಡು ಕಷ್ಟಪಟ್ಟು ಕಟ್ತಾ ಇದ್ರಲ್ಲ, ಕಟ್ತಾರ ದುಡ್ಡನ್ನ ಕಷ್ಟಪಟ್ಟು ಕಟ್ತಾ ಇದ್ರಲ್ಲ, ಅದು ಲೆಕ್ಕ ತಂದು ಕೊಡೋ ಮೇಲಧಿಕಾರಿ ಅಂತ ಯಾವನವನು?
ಹಾಂ ಸರ್, ಅದೇ ಸರ್, ಇವಾಗ ನಾವು ಲೆಕ್ಕ ಬುಕ್ಕ ನಾವು ಕೇಳೋಕ್ಕೆ ವಿಡಿಯೋ ಡಿಲೀಟ್ ಮಾಡೋಕ್ಕೆ ಏನು ಸಂಬಂಧ ಐತೆ ಸರ್ ಅವ್ರಿಗೆ?
ಕಳ್ಳರಿಗೆ ಮೇಲಧಿಕಾರಿನ ಅವನು? ಹ್ಮ್
ಯಾರು ರೈಟ್ಸ್ ಕೊಟ್ಟಿದ್ರು ಇವ್ರಿಗೆ ನಾವು ವಿಡಿಯೋವನ್ನೆಲ್ಲ ಡಿಲೀಟ್ ಮಾಡೋಂಥದ್ದು?
ಹ್ಮ್
ಅದು ವಿಡಿಯೋ ಎಲ್ಲ ಡಿಲೀಟ್ ಮಾಡಿ ಹಂಗೆಲ್ಲ ಇದು ಮಾಡಬಾರ್ದು, ನಮ್ಮ ಮೇಲಧಿಕಾರಿಗಳವರು ನಮ್ದು ಬೇಕಾದ್ರೆ ಮಾಡ್ಕೊಳ್ರಿ ಅಂತ ಹಿಂಗಂದರು.
ಅವನು ಹ್ಮ್ ಹ್ಮ್ ನೀನೇ ತಂದ್ಕೊಡೋಣ ಅವಳಿಗೆ.
ಅಲ್ಲ ಸರ್, ನೀವು ಯಾಕೆ ಅಷ್ಟೊಂದು ಹೆದರ್ತಿದ್ದೀರಾ?
ಹ್ಮ್
ನೀವು ಯಾಕೆ ಅಷ್ಟು ಹೆದರ್ತೀರಾ?
ಹ್ಮ್
ಲೆಕ್ಕ ಬುಕ್ಕ ನೀವು ಕರೆಕ್ಟಾಗಿ ಹೇಳ್ತೀರಾ ಅಂತಂದರೆ ಮತ್ತು ನೀವು ಯಾಕೆ ಹೆದರ್ಕೊಂತೀರಾ, ನೀವು ಯಾಕೆ ಜೋರು ಬಾಯಿ ಮಾಡ್ತೀರಾ ಅಂತ ನಾನು ಅಂದೆ.
ಹ್ಮ್ ಹ್ಮ್
ನನ್ನ ಒಬ್ಳ ಬಾಯಿಗೆ ಅವ್ರು ನಾಲ್ಕು ಜನ ಇಲ್ಲ ನನ್ನ ಮಾತು ಕೇಳೋಕ್ಕೆ.
ಕಟ್ಲೆ ಬಿಡಿ ಬಿಡಿಮ್ಮ, ಕಟ್ಲೆ ಬಿಡಿ, ನಿಮ್ಗೆಲ್ಲ ಲೆಕ್ಕ ಕೊಡೋವರೆಗೂ ಕಟ್ಲೆ ಬಿಡಿ ಅದು.
ಹ್ಞೂ ನಾನು ಹೇಳ್ದೆ ಸರ್ ಅವ್ರಿಗೆ.
ಹ್ಮ್
ಅವ್ರು ಏನಂತಾರೆ, ನಾನು ಅಷ್ಟೆಲ್ಲ ಮಾತಾಡಿದ್ರು ನೀ ಕಟ್ಟಲ್ಲೇನಮ್ಮ, ಹ್ಞೂ ಕಟ್ಬೇಡ ಬಿಡು, ಹ್ಞೂ ನೀ ಕಟ್ಬೇಡ ಬಿಡು, ಲೆಕ್ಕ ಕೊಡೋಕ್ಕೆ ಆಗ್ತಿಲ್ಲ ಸರ್ ಅವ್ರಿಗೆ, ನೀವು ಕಟ್ಬೇಡ ಬಿಡಿರಿ, ಕಟ್ತಾರೆ ಕಟ್ಕೊಂತಾರೆ.
ಹ್ಮ್ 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 ಹೌದಾ? ನೋಡಿದ್ರೆ ಅಲ್ಲಿಗೆ ಬಂದ್ಬಿಟ್ರ ಕೊನೆಗೆ?
ಹಾಂ ಅದೇ ಸರ್, ಹಿಂದ್ಗೆ ಒಂದು ಸರ್ತಿ ಬಂದುಬಿಟ್ಟು ನಿಮಗೆ ಇವಾಗಲೇ ಕಟ್ಟು ಅಂತ ಹೇಳಲ್ಲ ನಾವು.
ಹ್ಮ್ ಹ್ಮ್
ಅವಾಗ 10 ರೂಪಾಯಿ ಕಮ್ಮಿ ಆದರೂ ಸರ್ ಕಟ್ಟಿಸ್ಕೊಂಡು ಇಲ್ಲ, 10 ರೂಪಾಯಿ ವಾಪಸ್ ಕಳಿಸೋರು.
ಹ್ಮ್ ಹ್ಮ್
ಇವಾಗ ಹಂಗಿಲ್ಲ ಸರ್, ನೀವು ಒಂದೇ ಮೂರೇ ಜನ ಕಲೆಕ್ಷನ್ ಕಳಿಸ್ಲಿ, ಮೂರೇ ಜನ ಕಳಿಸ್ಲಿ, ಅವ್ರು ಮೂರು ಜನದಾದ್ರೆ ಕಟ್ಸ್ಕೊಂಡು ಕಳಿಸ್ತಾರೆ, ಇಲ್ಲ ಒಬ್ಬರೇ ಕಳ್ಸಿ ಒಬ್ಬರದೇ ಕಟ್ಸ್ಕೊಂಡು ಕಳಿಸ್ತಾರೆ.
ಹ್ಮ್ ಹ್ಮ್ ಅಷ್ಟೇ. ಮೊದ್ಲು ಹಂಗೆ ಇರಲಿಲ್ಲ.
ಇಲ್ಲ ಸರ್, ಅವಾಗ ಒಬ್ರದ್ದು 10 ಜನದಾಗ ಒಬ್ರದ್ದು 10 ರೂಪಾಯಿ ಕಮ್ಮಿ ಇದ್ದರೆ ಕಟ್ಸ್ಕೊಂತಾನೆ ಇರಲಿಲ್ಲ ಸರ್ ಅವಾಗ.
ಹ್ಮ್ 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 ಇಂಥ ಕಳ್ಳರು ಈಗ ಬುದ್ಧಿ ಕಲ್ತಿದ್ದಾರಾ?
ಹಾಂ, ಇವಾಗ ಮಾತ್ರ ಇವಾಗ ಬಡ್ಡಿನೂ ತಗೊಂತಾರೆ ಸರ್. ಇವಾಗ ನಾನು ಇನ್ಸೂರೆನ್ಸ್ ಇದನ್ನ PRK amount ಯಾಕೆ ತಗೊಂತೀರ ನೀವು ಅಂದರೆ ಅದು ನಿಮ್ಗೆ ಇನ್ಸೂರೆನ್ಸಿಂದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಸುರಕ್ಷಾ ಯೋಜನೆ ಅಂತ ಹೇಳ್ತಾರೆ.
ಹ್ಮ್
ಇನ್ನೊಂದು ಬುಕ್ಸಿಗೆ ಯಾಕೆ ದುಡ್ಡು ಕಟ್ಸ್ಕೊಂತೀರ ಅಂದರೆ ಇನ್ಮೇಲೆ ಕಟ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಇಷ್ಟು ದಿವಸ ಕಟ್ಸ್ಕೊಂಡ್ರೆ ದುಡ್ಡು ಎಲ್ಲಿ ಅಂತ ನಾನು ಕೇಳ್ತೀನಿ, ಅದನ್ನು ಹೇಳಲ್ಲ.
ಹ್ಮ್ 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 ಅಯ್ಯೋ.
ಹಾಸ್ಪಿಟ್ಲ್ ಕಾರ್ಡಿಂದು, ಹಾಸ್ಪಿಟ್ಲ್ ಕಾರ್ಡು ಅಂತೀರಲ್ಲ, ನಾವೇನು ಹಾಸ್ಪಿಟ್ಲಿಗೇನು ಹೋಗಿ ರೋಗಿಗಳಾಗಿ ಬಿದ್ದುಕೊಳ್ಬೇಕಾ ನಿಮ್ಗೆ ನಿಮ್ಮ ಹಾಸ್ಪಿಟ್ಲ್ ಕಾರ್ಡ್ಗೋಸ್ಕರ ಅಂತ ನಾನು ಅಂತೀನಿ.
ಹ್ಮ್ ಹ್ಮ್
ಏ ಇಲ್ಲ, ನೀವು ಮಾಡಿಸ್ಕೋಬೋದು ಇಲ್ಲಾಂದ್ರೆ ಬಿಡ್ಬೋದು ಅಂತ ಇವಾಗ ಹೇಳ್ತಾರೆ. ಅವಾಗ ಮಾಡಿಸ್ಕೊಳ್ಳೇಬೇಕು ಅಂತಿದ್ರು, ಇವಾಗ ಮಾಡಿಸ್ಕೋಬೋದು ಇಲ್ಲಾಂದ್ರೆ ಬಿಡ್ಬೋದು ಅಂತಾರೆ.
ಹ್ಮ್ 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 ಹ್ಮ್
ಮತ್ತು ಸಾಲ ತಗೊಳ್ಳೇಬೇಕು ಅಂತ ಸ್ಲಿಪ್ ಕಳ್ಸೋರು ಸರ್ ಅವಾಗ, ಸಾಲ ಕಡ್ಡಾಯವಾಗಿ ತಗೊಳ್ಳೇಬೇಕು ಅಂತ.
ಹ್ಮ್. ಓ ಹೌದಾ?
ಇವಾಗ ಅದನ್ನೇ ಕೇಳಕ್ಕೆ ಹೋದರೆ ನೀವು ಬೇಕಾದರೆ ತಗೋಬೋದು ಇಲ್ಲಾಂದರೆ ಬಿಡ್ಬೋದು ಅಂತ ಇವಾಗ ಹೇಳ್ತಾರೆ.
ಹ್ಮ್ ಹ್ಮ್. ಅಂದ್ರೆ ಒಂದ್ಸಲ ನಿಮ್ ಸಾಲ ಕೊಟ್ಟು ನಿಮ್ ಜನ್ಮ ಪೂರ್ತಿ ಅವ್ರು ಗುಲಾಮರಾಗ್ ಮಾಡ್ಕೊಳಕ್ಕೆ ಹೊಡದ್ರು ಅವಾಗ.
ಅದೇ ಸರ್, ಅವಾಗ ನೀವು ತಗೊಳ್ಳೇಬೇಕು ಅಂದಾಗ ನಾವೊಂದು 35,000 ಹಿಂಗೆ ತಗೊಂತೀವಲ್ಲ ಸರ್, ನಾವು ಇವಾಗ ತಗೊಂತೀವಿ, ಅದ್ರ ಮೇಲೆ ಮತ್ತೆ ತಗೊಂತ ಹೋಗ್ತೀವಲ್ಲ, ಅದಕ್ಕಂತ ನೀವು ತಗೊಳ್ಳೇಬೇಕು ಅಂದ್ರೆ ಅವಾಗ ಕಡ್ಡಾಯವಾಗಿ ತಗೊಳ್ಳೇಬೇಕಂದಾಗ ಇವಾಗ ನಾವು ಅದನ್ನೇ ಕೇಳಕ್ಕೆ ಹೋಗಲಿ, ನೀವು ಬೇಡ ಅಂದ್ರೆ ತಗೋಬೇಡ್ರಿ ಅಂತ ಇವಾಗ ಹೇಳ್ತಾರೆ ಆ ಥರ.
ಈಗನೇ ಹ್ಮ್ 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 ಹ್ಮ್. ಓ ಹಾಗೆ.
ಅದಕ್ಕೆ ನಮ್ಮಲ್ಲಿ ಯಾರಿಗೂ ಗೊತ್ತಿಲ್ಲ ಸರ್ ಅವ್ರಿಗೆ, ನಮ್ಮಲ್ಲಿ ಇರೋರಿಗೆ.
ಆಯ್ತು ಬಿಟ್ಟಾಕಿಮ್ಮ. ನೋಡಿಮ್ಮ, ನಿಮ್ಮಲ್ಲಿ ಇರೋರು ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ನಿಮ್ಮ ಸಂಘದಲ್ಲಿರೋರಿಗೆ, ನಿಮ್ಮ ಊರವ್ರಿಗೆ, ಪಕ್ಕದ ಮನೆಯವ್ರಿಗೆ ನಿಮ್ ಕಂಡ್ರೆ ಆಗಲ್ಲ ಅನ್ಸುತ್ತೆ.
ಹೌದು ಸರ್, ಹೌದು,
ಹಾಗಾಗಿ ಒಳ್ಳೇದಕ್ಕೆ ಯಾರು ಸಪೋರ್ಟ್ ಮಾಡಲ್ಲ. ಕೆಟ್ಟವ್ರಿಗೆ ಬೇಕಾದ್ರೆ ಸಪೋರ್ಟ್ ಮಾಡಿ ಇನ್ನೊಬ್ಬರನ್ನ ನಾಶ ಮಾಡೋದಕ್ಕೂ ಕೂಡ ನಿಮ್ಮ ಊರಿನವರೇ ನೋಡ್ಬೋದು.
ಒಳ್ಳೇದಕ್ಕೆ ಯಾರೂ ಸಪೋರ್ಟ್ ಮಾಡಲ್ಲ ಸರ್.
ಅದರಿಂದಾಗಿ ನೀವು ಗಟ್ಟಿಯಾಗಿ ನಿಂತ್ಕೊಳ್ಳಿ ಸಾಕು.
ಅದೇ ಸರ್, ಹಾಗಾಗಿ ಇರಲ್ಲ ಸರ್. ಮತ್ತೆ ನಮ್ಮಲ್ಲಿ ಏನಿಲ್ಲ ಸರ್, ನಮ್ಮ ಮನೆಯವರು ಹೇಳಿದ್ದಷ್ಟೇ.
ಆ ಕಳ್ಳರು ಮನೆಗೆ ನುಗ್ಗೋಕ್ಕೂ ಕೂಡ ಒಳ್ಳೆಯವರೇ ಕಾರಣ. ಯಾಕಂದ್ರೆ ಒಳ್ಳೆಯವರು ಯಾವತ್ತು ಕೆಟ್ಟವ್ರನ್ನ ನೋಡಿ ಸುಮ್ಮನೆ ಇರ್ತಾರೋ ಅದೇ ಕಾರಣ.
ಹಾಂ ಸರ್, ಅದೇ ಸರ್.
ಇವ್ರು ಏನು ಮಾಡೋಕ್ಕಾಗಲ್ಲಮ್ಮ, ಇವರೆಲ್ಲ ಹಲ್ಕ ಬಡ್ಡಿ ಮಕ್ಕಳು.
ಇಲ್ಲ ಸರ್, ನಮ್ಮ ಮನೆಯವರೇ ಹೇಳಿದ್ದು ಸರ್, ನಮ್ಮ ಮನೆಯವರೇ ಸಪೋರ್ಟ್ ಮಾಡಿ, ಯಾರು ಏನಂದ್ರೂ ಇದು ಮಾಡಬೇಡ, ಇವತ್ತು ಫೋನ್ ಮಾಡಿ, ಇವತ್ತು ವಿಡಿಯೋ ಹಾಕಿ ಫೋನ್ ಮಾಡಿ ನೀನೇ ಮಾತಾಡು, ಯಾರಿಗೇನು ಹೆದರೋ ಅವಶ್ಯಕತೆ ಇಲ್ಲ, ಯಾರು MLA MP ಏನಾರು MLAಗಾದ್ರು ಹೇಳ್ಕೊಳ್ಳಿ, MPಗಾರು ಹೇಳ್ಕೊಳ್ಳಿ ಅವರು.
ಹ್ಮ್ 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 ಹ್ಮ್. ಯಾವ MLA MP ಅಮ್ಮ ನಾವು ಓಟ್ ಹಾಕಿ ಕಳ್ಸಿರೋದು. ಈಗ ನೀವು ಫೋನ್ ಮಾಡೋದು MLA phone ಮಾಡೋದು, ನನಗೆ ಫೋನ್ ಮಾಡಿದ್ರ?
ಅಲ್ಲ ಸರ್, ಅವರು ಹೇಳ್ತಾರೆ ಹೆಂಗೆ ಗೊತ್ತಾ ಸರ್ ಅವರು? ಇಲ್ಲ ಸರ್, ಅವರು ಹೇಳೋದು ಹೆಂಗೆ ಗೊತ್ತಾ ಸರ್, ಅವ್ರ ಹತ್ರ ಇವ್ರ ಹತ್ರ ಹೇಳ್ತಿದ್ದಾರೆ, ಇನ್ಫ್ಲುಯೆನ್ಸ್ ಮೇಲೆ ಹೇಳ್ತಿದ್ದಾರೆ, ಅವ್ರ ಹತ್ರ ಇವ್ರ ಹತ್ರ ಕಟ್ಸ್ರಿ ಅಂತಂದು.
ಹಾಂ. ಅಯ್ಯೋ ಮುದೋಗಳೇ, ದರಿದ್ರ ಬಡ್ಡಿ ಮಕ್ಕಳು, ಏನು ಯೋಗ್ಯತೆನೇ ಇಲ್ವಾ ಧರ್ಮಸ್ಥಳ ಸಂಘದವ್ರಿಗೆ?
ಹಾಂ, ಅವ್ರ ಹತ್ರ ಇವ್ರ ಹತ್ರ ಅಂತ ಹೇಳ್ತಿದಾರಲ್ಲ, ಯಾಕೆ ಅಂತ ನಾನು.
ನೋಟಿಸ್ ಕಳ್ಸೋದಕ್ಕೆ ಏನಂತೆ ಅವ್ರ ಗಂಡಸ್ತನ ಇಲ್ವಂತ ಅವ್ರಿಗೆ?
ಹಾಂ, ಇವಾಗ ನೀವು ಅವತ್ತು ಹೇಳಿದ್ರು ಸರ್ ಅವರು ಒಂದು ಮಾತು, ಸ್ಟೇಷನ್ಗೆ ಹೋಗೋಣ ಬರ್ರಿ ಅಂದ್ರು, ಅಲ್ಲಿ ರೋಡಾಗ ನಿಂತ್ಕೊಂಡು ಅಲ್ಲಿ ಹೊಸೂರಲ್ಲಿ.
ಹ್ಮ್ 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 ಹ್ಮ್
ನಾನು ಅದಕ್ಕೆ ಸ್ಟೇಷನ್ಗೆ ಹೋಗೋಣ ಬರ್ರಿ ಅಂತೀರಲ್ಲ, ಬರ್ರಿ ಹಂಗಾದ್ರೆ ಹೋಗೋಣ ಅಂದ್ವಿ.
ಹ್ಮ್.
ಬರಬೇಕಿತ್ತು ಸರ್ ಹಂಗಾದ್ರೆ.
ಹ್ಮ್
ಅದು ಸ್ಟೇಷನ್ಗೂ ಬರಲಿಲ್ಲ ಅವತ್ತು ಅವರು.
ಹ್ಮ್ ಹ್ಮ್
ಸ್ಟೇಷನ್ ಕರೆಕ್ಟಾಗಿ ಇದ್ದಿದ್ರೆ ಇವ್ರು ನ್ಯಾಯವಾಗಿ ಸಂಘ ಆಗಿದ್ರೆ ಸ್ಟೇಷನ್ಗೆ ಬರ್ಬೇಕಲ್ಲ ಸರ್ ಇವರು.
ಹೌದು, ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟು ಕೋರ್ಟ್ ಮುಖಾಂತರ
ಏನಾರು ರೆಕಾರ್ಡ್ಸ್ಗಳು ಬೇಕಿದ್ರೆ ಆಫೀಸ್ಗೆ ಬರ್ರಿ ಅಂತ ಹೇಳ್ತಾರೆ. ನಾನು ಅದನ್ನು ಕೇಳಿದ್ದೀನಿ ಸರ್ ಇವ್ರನ್ನ, ನೀವು ಆಫೀಸ್ಗೆ ಬರ್ರಿ ಅಂದ್ರೆ ಆಫೀಸಿಗೆ ಇಲ್ಲ ಸರ್, ನಾನು ಒಂದೇ ಮಾತು ಕೇಳಿದ್ದೆ ಇವ್ರನ್ನ.
ಮನೆ ಹತ್ರ ಬರಕ್ಕೆ ಹೇಳಿ ಅವ್ರಿಗೆ.
ನೀವು ಆಫೀಸಿಗೆ ಕರೆದು ನಮ್ಮನ್ನ ಸಂಘ ಮಾಡಿಸಿದ್ರ 10 ಜನದ ಮನೆ ಹತ್ರ ತಾನೇ ಮಾಡ್ಸಿದ್ ನೀವು. ಲೋನ್ ಕೊಡ್ಸೋದು ಮನೆ ಹತ್ರ, ಆಫೀಸಾಗ ಕೊಡ್ಸಿದ್ರು ಹೋಗೇನಾರ ಇಲ್ಲ ತಾನೇ, ಮನೆ ಹತ್ರ ಬಂದು ಎಲ್ಲ ಲೆಕ್ಕ ಬುಕ್ ನಾವ್ಯಾಕೆ ಆಫೀಸ್ಗೆ ಬರಂಗಾಗಿತ್ತೆ ಅಂತ ನಾನು ಇದನ್ನೇ ಹೇಳಿದ್ದು ಸರ್.
ಹ್ಮ್ ಹ್ಮ್
ಇವ್ರು ಯಾರು ಇಲ್ಲಿರೋರ್ಗೆ ಗೊತ್ತಾಗಲ್ಲ ಸರ್, ಇನ್ನೂ ಓದಿಲ್ಲ ದಡ್ರು ಅನ್ಬೋದು.
ಇಲ್ಲಮ್ಮ, ಹಾಗೇನಿಲ್ಲ. ಒಳ್ಳೆಯವ್ರಿಗೆ ನೋಡಿ, ಕೆಲವರು ತುಂಬಾ ಒಳ್ಳೆಯವ್ರು ಅಂತ ಅನ್ಕೊಂಡಿರ್ತಲ್ಲ.
ಸ್ವಲ್ಪ ಹೆಂಗ್ ಮತ್ತೆ ಗೊತ್ತಾ ಸರ್, ಇಲ್ಲಿ ಸ್ವಲ್ಪ ತಲೆಗೆ ಮಸಾಜ್ ಮಾಡ್ಬಿಟ್ಟು ಇಲ್ಲ ಕಣಮ್ಮ ಹಿಂಗೆ ಹಿಂಗೆ ಅಂತ ಅಂದ್ಬಿಟ್ರೆ ನಂಬಿಡ್ತಾರೆ ಸರ್ ಇವ್ರು.
ನೋಡಿಮ್ಮ, ಹಂಗಲ್ಲ, ಕೆಲವರು ಮೋಸ ಹೋಗೋದಕ್ಕೆ ಅಂತ ಇರ್ತಾರೆ, ಅವ್ರು ಏನಾರು ಮಾಡ್ಕೊಳ್ಳಿ. ಇನ್ ಕೆಲವ್ರಿಗೆ ಜಾಸ್ತಿ ದುಡ್ಡು ಬೇಕಾಗಿರುತ್ತೆ, ಹಾಗಾಗಿ ನಿಮ್ಗೆ ಎಷ್ಟೇ ತೊಂದರೆ ಕೊಟ್ಟರು ಅವ್ರು ಸೈಲೆಂಟ್ ಆಗಿರ್ತಾರೆ, ಯಾಕಂದ್ರೆ ಅವರು ದುಡ್ಡು ಬೇಕಾಗಿರುತ್ತೆ. ಆಮೇಲಿಂದ ಅವರು ಕೂಡ ನೆಕ್ಸ್ಟ್ ನಿಮ್ ತರನೇ ಲೆಕ್ಕ ಕೇಳಿ ಅವರು ತುಂಬಾ ಜನ ಬಿಡೋದಕ್ಕೆ ರೆಡಿ ಇದ್ದಾರೆ. ಒಂದ್ 2 ಲಕ್ಷ ತಗೊಳ್ಳೋದು
ಇವಾಗ. ನಮ್ ಸಂಘದಾಗ ಇವಾಗ ನಾನು ರೀಸೆಂಟ್ ಆಗಿ ಸೇರಿ ಬರೀ 1-1.5 ವರ್ಷ ಆಯ್ತು ಅಷ್ಟೇ. ಇನ್ನು ನಾನು ಒಬ್ಳು ಕಟ್ಟಲ್ಲ ಅಂದ್ರೆ ನಮ್ ಸಂಘದಾಗ 10 ಜನ ಕಟ್ಟಲ್ಲ ಅಂತಾರೆ. ಹಂಗ ಸರ್, ನಮ್ ಸಂಘದಾಗ ಒಂದ್ ಸಂಘ ಕಟ್ಟಲ್ಲ ಅಂದ್ರೆ ನಮ್ಮ ಪಕ್ಕದ ಮನೆ
ನಿಮ್ ಸಂಘದವರೆಲ್ಲ ಒಗ್ಗಟ್ಟಾಗಿದ್ದೀರಾ?
ಹಾಂ ಸರ್, ನಮ್ಮ ಒಗ್ಗಟ್ಟಾಗಿದ್ದೀವಿ.
ಆರಾಮಾಗಿರಿ ಆರಾಮಾಗಿರಿ. ಮತ್ತೆ ಯಾಕೆ ತಲೆ ಕೆಡಿಸ್ಕೊತೀರಿ? ಯಾರು ಏನೇ ಬಂದ್ರೆ ಏನು ಮಾಡಕ್ಕಾಗಲ್ಲ.
ಇನ್ನೊಂದ್ ಸಂಘದವರು ಇದಾರೆ, ಅವರು ನಾವು ಕಟ್ಟಲ್ಲ ಅಂದ್ರೆ ಅವರು ಕಟ್ಟಲ್ಲ ಅಂತ ಅವರು ಅಂತಾರೆ. ಅವರು ಕಟ್ಟಲ್ಲ. ಈಗ 2 ಸಂಘ
ಕಟ್ಬೇಡಿ ಅಮ್ಮ, ಇಷ್ಟು ದಿನ ನಿಮ್ ದುಡ್ಡು ತಿಂದಿದಾರಮ್ಮ ಅವರು, ನೀವ್ ಯಾರಿಗೂ ಮೋಸ ಮಾಡ್ತಿಲ್ಲ.
ನಾನು ಇಷ್ಟು ದಿನ ಆಗಿದೆಯಲ್ಲ ಅದಕ್ಕೆ ಲೆಕ್ಕ ಕೊಡ್ರಿ ಅಂತಂದ್ರೆ ಕೊಡಲ್ಲ ಸರ್ ಅವರು.
ಮತ್ತೆ
ಅದಕ್ಕೆ ಲೆಕ್ಕ ಕೊಡ್ರಿ ಅಂದ್ರೆ ಕೊಡಲ್ಲ. ಮತ್ತೆ ಲೈಸೆನ್ಸ್ ತೋರ್ಸ್ರಿ ಅಂದ್ರೆ ಅದು ಯಾವ್ದೋ ಲೈಸೆನ್ಸ್ ತಂದು ತೋರಿಸಿದ್ರು ಅವತ್ತೊಂದ್ ದಿವಸ. ಅದಾದ ನಂತರ ಇಲ್ಲಿ ತನಕ ಬಂದೇ ಇರ್ಲಿಲ್ಲ. ನಾನು ಲೈಸೆನ್ಸ್ ತೋರಿಸಿದ್ರ ಹ್ಞೂ ಸರಿ ಆಯ್ತು, ಪಾಸ್ಬುಕ್ಕು ಮತ್ತೆ ಇದನ್ನ ತಂದು ಕೊಡ್ರಿ, ಪಾಸ್ಬುಕ್ ತಂದು ಕೊಡ್ರಿ, ತಿಂಗಳಿಗೆ ಒಂದ್ಸತಿ ಬ್ಯಾಂಕಿಗೆ ಹೋಗಿ ಕಟ್ಬಿಡ್ತೀನಿ ನಾನು, ಇಲ್ಲಿ ಕಟ್ಟಲ್ಲ, ಬರೋಡ ಬ್ಯಾಂಕಿಗೆ ತಾನೇ ಇರೋದು, ಬರೋಡ ಬ್ಯಾಂಕಿಗೆ ಹೋಗಿ ಕಟ್ತೀನಿ ಬಿಡ್ರಿ ನಾನು ಅಂತಂದಿದ್ದಕ್ಕೆ ಅವಾಗ ಒಂದ್ಸತಿ ಬಾಯ್ ಮಾಡ್ಕೊಂಡು ಹೋಗಿದ್ರು ಸುಮ್ಮನೆ. ಅಲ್ಲಿಂದ ಇಲ್ಲಿ ತನಕ ಬಂದಿರ್ಲಿಲ್ಲ. ಈಗ 2 ತಿಂಗಳಾಯ್ತು. ಇವತ್ತು ಏನಿಲ್ಲ ಸರ್, ಅವ್ರು ಫೋನ್ ಮಾಡಲ್ಲ ಬರ್ತಿದೀವಿ ಅಂತ ಸಂಜೆ ಹೊತ್ತು ಹೇಳ್ತಿದ್ರು ಅವಾಗ ಮೀಟಿಂಗ್ ಅದು ಇದ್ರೆ. ಇವಾಗ ಅದು ಫೋನ್ ಮಾಡಲ್ಲ ಸರ್. ಅಂದ್ರೆ ಫೋನ್ ಮಾಡ್ಬಿಟ್ರೆ ಕರ್ಸ್ಕೊಂಡು ಇಟ್ಕೊಂಡ್ಬಿಡ್ತಾರಲ್ಲ ಯಾರನ್ನಾರ ಅಂತ ಅಂದ್ಬಿಟ್ಟು ಅವ್ರು ಫೋನ್ ಮಾಡಲ್ಲ ಸರ್ ಅವರು.
ಫೋನ್ ಮಾಡ್ದೆ ವಿಡಿಯೋ ರೆಡಿ ಮಾಡ್ಕೊಬಿಡ್ತಾರೆ, ಯಾರನ್ನಾರು ಕರ್ಸ್ಕೋತಾರ ಮನೆಗೆ, ನಮ್ ಪ್ರಶ್ನೆ ಕೇಳ್ತಾರೆ ಅಂದ್ಬಿಟ್ಟು ಕಳ್ಳರ ತರ ನುಗ್ಗೋದು.
ಡೈರೆಕ್ಟ್ ಆಗಿ ಬಂದ್ಬಿಡ್ತಾರೆ. ಅದಂದ್ರೆ ಡೈರೆಕ್ಟ್ ಆಗಿ ಬಂದ್ರೆ ಯಾರು ಹೇಳೋರು ಇರಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ ಸರ್ ಕೂಲಿಗೆ, ಹೆಣ್ಮಕ್ಳೆಲ್ಲ ಜಾಸ್ತಿ ಇರಲ್ಲ. ಬೇರೆದವ್ರು ಗೊತ್ತಿಲ್ದವ್ರು ಇರ್ತಾರೆ, ಕಟ್ತಾರೆ ಹೋಗ್ರಿ ಕಟ್ತಾರೆ ಹೋಗ್ರಿ ಅಂತಾರಲ್ಲ, ಅದನ್ನ ಇದನ್ನ ಮಾಡ್ಕೊಂಡು ಹೋಗ್ತಾರೆ ಸರ್ ಅವರು. ಹೋದ ವಾರ ಕಟ್ತೀನಿ ಅಂದ್ರಲ್ಲ, ಈ ವಾರ ಕಟ್ರಿ ಅಂತಾರೆ ಮತ್ತೆ.
ಅವ್ರು ಬಂದ್ರೆ ಮಾ ಇನ್ಮೇಲೆ ಒಳಗಡೆ ಮನೆ ಒಳಗಡೆ ಸೇರಿಸ್ಬೇಡಿ.
ನಮ್ಮ ಮನೆ ಒಳಗೆ ಬಿಟ್ಕೊಂಡಿಲ್ಲ ಸರ್ ನಾನು.
ಯಾರೋ ಕೂತಿದ್ರಲ್ಲ ಇಲ್ಲಿ ಮನೆ ಒಳಗಡೆ ಕೂತಿದ್ರಲ್ಲ ನಮ್ಮ ಮೂರು ಜನ ಯಾರೋ ಅವರು.
ಅದೇ ಇಲ್ಲಿ ನಮ್ಮ ಪಕ್ಕದ ಮನೇಲಿ, ನಮ್ಮ ಮನೆಗೆ ಬಿಟ್ಕೊಂಡಿಲ್ಲ ಸರ್ ಅವ್ರನ್ನ. ಬೇರೆ ಸಂಘದವ್ರನ್ನ ಕೇಳ್ತಿದ್ರಲ್ಲ, ಆ ಸಂಘದವ್ರು ಕೇಳ್ಬೇಕಾದ್ರೆ ನಾನು ಕೇಳಕ್ ಹೋಗಿದ್ದು ಅಲ್ಲಿ. ನಮ್ಮ ಸಂಘದವ್ರು ಯಾರು ಯಾರು ಇರ್ಲಿಲ್ಲ, ನಾನು ಒಬ್ಳೇ ಇದ್ದೆ. ಅವ್ರ ಸಂಘದವ್ರೆಲ್ಲ ಕೂತಿದ್ರಲ್ಲ ಒಂದ್ 4 ಜನ, ಅವ್ರ ಸಂಘದವ್ರನ್ನ ಕೇಳ್ತಿದ್ರು. ಅವ್ರಿಗೆ ಗೊತ್ತಿಲ್ಲ ಸರ್, ಅವ್ರಿಗೆ ಹೇಳಕ್ ಗೊತ್ತಾಗ್ತಿಲ್ಲ, ಇದು ಇಷ್ಟಿಷ್ಟು ಬಡ್ಡಿ ಇಷ್ಟಿಷ್ಟು ಯಾಕೆ ಬರ್ದಿತ್ತೆ ಅಂತ ಕೇಳಕ್ ಬರ್ತಿಲ್ಲ.
ಓಕೆ.
ಅದನ್ನ ನಾನು ಕೇಳಕ್ ಹೋಗಿದ್ದಕ್ಕೆ ಅವರು ನಿಮ್ಮ ಸಂಘದ ನೀವು ನೋಡ್ಕೊಳ್ರಿ, ಅವ್ರ ಸಂಘದ ನೀವೇನ್ ಅಂತ ಹಿಂಗಂದ್ರು ಅವರು.
ಅವ್ರಿಗೆ ಹೇಳಿ ತಪ್ಪು ಮಾಡಿದ್ರೆ ಯಾರೇ ಆದ್ರೂ ಆಗ್ಲಿ ಎಲ್ರೂ ಕೇಳ್ತೀವೇನು.
ಇವಾಗ ನಮ್ಮ ಅತ್ತೆ ನಮ್ಮ ಮಾವ ಕೇಳೋದಕ್ಕೆ ನಮ್ಮ ಅತ್ತೆ ನಾನು ಕೇಳ್ತೀನಿ. ಯಾರದೇ ಆದ್ರೂ ನ್ಯಾಯನ ನನ್ನ ನ್ಯಾಯ ಕೇಳ್ಬೇಕಲ್ಲ ಸರ್. ನೀವು ನಮಗೂ ಇದೇ ತರ ಹೇಳ್ತೀರಾ, ನೀವು ನಮಗೂ ಇದೇ ತರನೇ ಹೇಳ್ತೀರಾ. ಇವಾಗ ಅವ್ರಿಗೆ ಹೇಳಿದ್ರೆ ನಮಗೂ ನಾಳೆ ನಮಗೂ ಇದನ್ನೇ ಹೇಳ್ತೀರಾ ಆಮೇಲೆ.
ಕರೆಕ್ಟ್ ಕರೆಕ್ಟ್.
ಅವಾಗ ಹಂಗ್ ಹೇಳಿದ್ದೆ ಸರ್. ನಾ ವಿಡಿಯೋ ಮಾಡ್ಕೊಂಡು ನೋಡ್ಬಿಟ್ಟು ಸರ್ ಬೇರೆದವ್ರನ್ನ ಕಳ್ಸಿ ಅವ್ರಿಗೆ ಲೆಕ್ಕ ಅತ್ಲಾಗ ಹೋಗಿ ಹೇಳ್ರಿ ಇಲ್ಲಿ ವಿಡಿಯೋ ಮಾಡ್ಕೊಂತಾರೆ ಅಂತಂದ್ಬಿಟ್ಟು ಅವ್ರವ್ರೇ ಮಾತಾಡ್ಕೊಂಡು ಈ ಕಡೆ ಒಬ್ರು ಸರ್ನ ಕಳ್ಸಿದ್ರು. ಅವ್ರು ನನ್ನ ಜೊತೆ ಒಂದು 22 ನಿಮಿಷ ತನಕ ಮಾತಾಡಿದ್ರು ಸರ್. ಮಾತಾಡಿ ನಂಗೆ ಲೆಕ್ಕ ಕೊಡೋಕ್ಕಾಗಲಿಲ್ಲ, ಮತ್ತೆ ಅವರೇ ಎದ್ದೋದ್ರು. ಪೂರ್ತಿ ಎಲ್ಲ ಕರೆಕ್ಟಾಗಿ ಕೊಡೋಕ್ಕಾಗ್ದಲ್ಲ ಅವರೇ ಎದ್ದೋದ್ರು.
ಅಲ್ಲಮ್ಮ, ನಿಮ್ಮಂತ ಬಡವರು ದುಡ್ಡು ತಿಂದು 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 ಲೋಫರ್ ಬಡ್ಡಿ ಮಕ್ಕಳು ಯಾಕಮ್ಮ ಹಿಂಗೆ ಹೆಣ್ಮಕ್ಳು ಹೊಟ್ಟೆ ಉರಿಸ್ತಾವ್ರೆ ಇವರು? ಇವ್ರಿಗೇನು ಕೇಡು ಬರಲ್ವಾ ಇವ್ರಿಗೆ? ಸದ್ಯದೆಲ್ಲ ಬರುತ್ತೆ ಅವ್ರಿಗೆಲ್ಲ ಕೇಡು.
ಅದನ್ನ ಅದು ಎಲ್ಲ ಗೊತ್ತಾದವ್ರೆಲ್ಲ ಬಿಡ್ತಿದಾರೆ ಸರ್ ಅದು ಕೆಲ್ಸನ. ಗೊತ್ತಿದ್ದು ಗೊತ್ತಿದ್ದು ಮಾಡಿ ಮಾಡಿ ಇದನ್ ಮಾಡ್ತಾರಲ್ಲ ಸರ್, ಇಲ್ಲಿ ಚೀತು ಅನ್ಸ್ಕೊಂತಿದಾರಲ್ಲ ಸರ್ ನಮ್ಮ ಮನೆ ತನಕ ಬಂದು.
ಏನಾಗತ್ತಂದ್ರೆ ಪಾಪ ಕೆಲವರು ಧರ್ಮಸ್ಥಳ ಸಂಘದಲ್ಲಿ ಬಂದ್ಬಿಟ್ಟಿರ್ತಾರೆ ಇಷ್ಟು ವರ್ಷ, ಇದನ್ ಬಿಟ್ಟು ಬೇರೆ ಕಡೆ ಜೀವನ ಮಾಡಕ್ಕಾಗಲ್ಲ ನೋಡಿ. ಇದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟು ಇಲ್ಲೇ ಸುಲಿಗೆ ಮಾಡ್ಕೊಂಡ್ ಬದುಕೋಣ ಅಂತ ಬಂದಿದ್ದಾರೆ. ನಿಮ್ಮಂತ ಹೆಣ್ಮಕ್ಳು ಗೊತ್ತಾಗ್ತಿದೆ ಇವಾಗ ನಮ್ಮಂತ ಮಾಧ್ಯಮಗಳಿಂದ.
ಅದೇ ಸರ್,
ಹಾಗಾಗಿ ಬೇರೆ ಬದುಕಾಗುತ್ತೆ. ಇವ್ರು ಯಾರು 4 ಜನ ಗಂಡಸರು ಕೂತಿದ್ದಾರೆ ಇವ್ರಲ್ಲಿ ID card ಹಾಕೊಂಡು?
ಹಾಂ, ಅವರೇ ಸರ್, ಅವರೇ.
ಯಾವ ಆಫೀಸರ್ ಇವರೆಲ್ಲ? ಇವರು ಹಿಂಗ್ ಕೂತವ್ರಲ್ಲ?
ಒಬ್ರು ಯೋಜನಾಧಿಕಾರಿ.
ಏನು ಅವನ ಹೆಸರು?
ಶಿವನ್ ಸರ್ ಅಂತ.
ಆಯ್ತು, ಓಕೆ.
ಒಬ್ರು ಶಿವನ್ ಸರ್, ಒಬ್ರು ಅವ್ರ ಮೇಲಧಿಕಾರಿಗಳು ಇಬ್ರು. ಆ ಕಡೆ ಲಾಸ್ಟಿಗೆ ಒಬ್ರು ಕೂತಿದಾರಲ್ಲ ಸರ್, ಅವರು ತುಕಾರಾಮ್ ಅಂತ.
ತುಕಾರಾಮ್ ಮೊದ್ಲು ನಂಗೆ ಒಂದ್ಸಲ ರೇಗಿದ್ದವನು ಕಳ್ಳ ಬಡ್ಡಿ ಮಗ.
ಅದನ್ನೇ ನೋಡಿದ್ದೆ ಸರ್, ಅದನ್ನ ನಾವು ನೋಡಿದ್ದೆ, ನೋಡ್ಬಿಟ್ಟೆ ಹಾಕಿದೆ ತುಕಾರಾಮ್ ಅಂತ ಅವ್ರ ಹೆಸರು. ಅದೇ ನಾನು
ನನ್ಗೆ ಅವ್ನು ಕೇಳೋದು ನನ್ನ ನಂಬರ್ ಕೊಡಿ, ನನಗೆ ಫೋನ್ ಮಾಡ್ಲಿ ಅವನು.
ಅಲ್ಲ ಸರ್, ನಾನು ಅವತ್ತು ಲೈವ್ ಆಗಿ ಹಾಕಿದ್ನಲ್ಲ ಸರ್,
ಹೆಣ್ಮಕ್ಳು ತೊಂದರೆ ಕೊಡ್ತಾನ? ಹೆಣ್ಮಕ್ಳು ತೊಂದರೆ ಕೊಡ್ತಾನ.
ಅವತ್ತೊಂದು ಲೈವ್ ಆಗಿ ವಿಡಿಯೋ ಮಾಡಿ ಹಾಕಿದ್ನಲ್ಲ ಸರ್ ನಾನು. ಕೂತಿದ್ರಲ್ಲ, ವಿಡಿಯೋ ಮಾಡ್ಕೊಂತೀರಲ್ಲ, ನಿಮ್ಗೆ ಆಧಾರ್ ಕಾರ್ಡ್ ಮೇಲೆ ಯಾರು ಲೋನ್ ಕೊಡ್ಸಲ್ವಾ ಅಂತಿದ್ರಲ್ಲ ಸರ್, ಅವರೇ ಅವರು ತುಕಾರಾಮ್ ಅಂದ್ರೆ. ಅವ್ರು ಅದನ್ನ ಆ ವಿಡಿಯೋ ಹಾಕಿರೋದಕ್ಕೆ ಅವ್ರು ನಿಮ್ಗೆ ಫೋನ್ ಮಾಡಿ ಬೈದಿದ್ದು.
ಮಾಡ್ತೀಯಾ? ಎಷ್ಟು ದಿನ ಹೆಣ್ಮಕ್ಳು ಇದೇ ತರ ಮೋಸ ಮಾಡ್ತೀಯಾ? ಯಾರಿಗೂ ಲೆಕ್ಕ ಕೊಡದೆ ಹೋಗಿ ಜೀವನ ನೋಡ್ಕೋ ಹೋಗು. ನಿನ್ಗೂ ಹೆಂಡತಿ ಮಕ್ಳಿದಾರೆ, ಯಾವ್ದಾರ ಬೇರೆ ಈಗಲೇ ಕೆಲಸ ನೋಡ್ಕೋಗು ಅಂತ ಹೇಳ್ಕೊಡ್ತೀನಿ ಅವ್ನಿಗೆ. ಬೇಕಾದ್ರೆ ನನ್ನ ನಂಬರ್ ಕೊಡಿ ಅವ್ನಿಗೆ. ಕೆಟ್ಟ ಕೆಟ್ಟಾಗಿ ಮೆಸೇಜ್ ಮಾಡೋಕ್ಕಾಗತ್ತೆ.
ನಂಬರು ಅವ್ರು wrightnews ನೋಡ್ತಾರೆ ಸರ್ ಅವರು, ಅದಕ್ಕೆ ಅಂತಾನೆ ಹಾಕಿರೋದು ನಾನು ಇವತ್ತು ವಿಡಿಯೋ.
ಗೊತ್ತು ನನ್ನ ನಂಬರು.
ನೋಡ್ತಾರೆ, ನೋಡ್ಲಿ ಅಂತಾನೆ ಹಾಕಿರೋದು.
ಇರ್ಲಿ ಅಮ್ಮ, ನೀವೆಲ್ಲ ಹೆಣ್ಮಕ್ಳು ಒಗ್ಗಟ್ಟಾಗಿರಿ ಅಮ್ಮ. ನಿಮ್ಮ ದುಡ್ಡನ್ನ ಕಷ್ಟಪಟ್ಟು ಸಂಪಾದನೆ ಮಾಡೋಂಥ ದುಡ್ಡು ನೀವಮ್ಮ, ಒಂದೊಂದು ರೂಪಾಯಿಗೂ ಲೆಕ್ಕ ಇದೆ ನಿಮ್ಗೂನು. ಯಾರೊಬ್ರು ತಿನ್ನೋದಕ್ಕೆ ಬಿಡ್ಬೇಡಿ.
ಅಲ್ಲ ಸರ್, ಇನ್ನೊಂದು ಹೇಳ್ತಾರೆ, ಧರ್ಮಸ್ಥಳ ದುಡ್ಡು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದುಡ್ಡು ಅನ್ಯಾಯ ಮಾಡಿದ್ರೆ ಅನ್ಯಾಯ ಆಗಿ ಹೋಗುತ್ತೆ. ಇಲ್ಲೊಬ್ರು ಹಂಗಾಗಿ ಸತ್ತೋದ್ರು, ಬುಕ್ಸ್ ಹೋಗಿದ್ಬಿಟ್ಟು ಆಕ್ಸಿಡೆಂಟ್ ಆಗಿ ಸತ್ತೋದ್ರು, ಕರೆಂಟ್ ಹೊಡೆದು ಸತ್ತೋದ್ರು ಅಂತಂದು ಹಿಂಗೆಲ್ಲ ಜನನ್ ಎದುರ್ಸ್ತಾರೆ ಸರ್ ಅವರು. ಜನನ್ ಎದುರ್ಸೋದು ಈ ತರ.
ಜನಗಳಿಗೆ ಈಗ ಗೊತ್ತಾಗ್ತಿದೆ ಬಿಡಿ.
ಮಂಜುನಾಥ ಸ್ವಾಮಿ ಆ ತರ ಮಾಡೋದಿದ್ರೆ ಯಾಕೆ ಸರ್ ಹಿಂಗಿತ್ತು?
ಅಲ್ಲ, ಯಾರು ಶಿಕ್ಷೆ ಆಗ್ಬೇಕಾಗಿತ್ತು? ಮಂಜುನಾಥ ಸ್ವಾಮಿ ಇದ್ದಿದ್ರೆ ಯಾರು ಶಿಕ್ಷೆ ಆಗ್ಬೇಕಾಗಿತ್ತು ಇಷ್ಟೊತ್ತಿಗೆ? ಅಲ್ವಾ? ಇರ್ಲಿ, ಅದು ಒಳ್ಳೆಯವ್ರಿಗೆ ಏನ್ ಬೇಕು ಅದು ಒಳ್ಳೆಯವ್ರ ಹಾಗೆ ಆಗುತ್ತೆ. ಬೇಕಾದ್ರೆ ಮಂಜುನಾಥ ಸ್ವಾಮಿ ದುಡ್ಡಲ್ವಾ, ಅವ್ನು ಹುಂಡಿಗೆ ಹಾಕ್ಬಿಡೋಣ.
ನೀವೇ ಕಟ್ತೀರಾ? ಅಲ್ಲಿ ನಾವು ಕೈ ಮುಕ್ಕೊಂಡ್ ಬಂದ್ಬಿಟ್ರೆ ನೀವೇ ಕಟ್ತೀರಾ?
ಮುಟ್ಬಿಟ್ಟು ಬರೋದು ಅಂತ ಕೇಳಿ ಅವ್ನಿಗೆ, ಮುಟ್ಬಿಟ್ಟು ಬರೋಗಿ.
ಇಷ್ಟು ಮಟ್ಟಿಗೆ ಅಂದು ಎಷ್ಟು ಜನ ಎಲ್ಲ ಒಂದೊಂದ್ ಕಡೆ ಹಂಗೆ ಸರ್ ಎದುರ್ತಿರೋದು ಒಬ್ಬೊಬ್ರು.
ಎದುರ್ಲಿ ಬಿಡಿ ಅಮ್ಮ. ಈಗ ಅವ್ರು ಎದುರಿದ್ರು ಕೂಡ ಅವ್ರ ಮಕ್ಕಳು ಮೊಮ್ಮಕ್ಕಳು ಬಂದು ಬುದ್ಧಿವಂತರಾಗ್ತಾರೆ, ಅವಾಗ್ಲಾರು ಉಗಿತಾರಲ್ವಾ ಇವ್ರಿಗೆ?
ಅವತ್ತಂದ್ರೆ ಸರ್ ನನಗೆ
ಇವ್ರ ಹೆಂಡತಿ ಮಕ್ಳಾರು ಬದುಕಿರ್ತಾರಲ್ವಾ, ಇವ್ರಿಗೂ ಸೇರ್ಸಿ ಉಗಿತಾರೆ ಅವಾಗ.
ಅದೇ ಸರ್, ಅವತ್ತೊಂದ್ ದಿವ್ಸ ಕಟ್ಲಿಲ್ಲದಕ್ಕೆ ಹೇಳಿದ್ರು, ನೀವು 10 ವರ್ಷ ಆದ್ರೂ ಕಟ್ಲೇಬೇಕು ಅಂತಂದ್ರು. 10 ವರ್ಷ ಆದ್ಮೇಲೆ ನೋಡೋಣ ಹೋಗ್ರಿ.
10 ವರ್ಷ ಆದ್ಮೇಲೆ ಕಟ್ಟಣ, 10 ವರ್ಷ ತನಕ ನೀನ್ ಟೈಮ್ ತಗೊಂಡು ನನ್ಗೆ ಲೆಕ್ಕ ಕೊಡು, ನೀನು ಕಟ್ತೀನಿ ಇಲ್ಲ ಅಂತ ಹೇಳ್ತಾನೆ ಇಲ್ವಲ್ಲ ನಾವು. ನಾನ್ ಕಟ್ಟೋ ದುಡ್ಡು ಲೆಕ್ಕ ಕೊಡು, 10 ವರ್ಷ ಆದ್ರೂ ಕೊಡು, ನೀನ್ ತಗೋ, ನೀನೇ ಟೈಮ್ ತಗೋ.
ಅದೇ ಸರ್, ನೀವು ಕರೆಕ್ಟಾಗಿ ಲೆಕ್ಕ ಕೊಡದೆ ಇರೋದಕ್ಕೆ ನೀವು ಈ ತರ ಬಂಡಾಟ ಆಡಿದ್ರೆ, ನೀವು ವಿಡಿಯೋ ಮಾಡ್ಕೋಬೇಕಾದ್ರೆ ಬಾಯ್ ಮಾಡ್ತೀರಾ? ನೀವು ಯಾಕೆ ವಿಡಿಯೋ ಮಾಡ್ಕೋಬೇಕಾದ್ರೆ ಬಾಯ್ ಮಾಡ್ತೀರಾ? ನೀವು ಪಾಡಿಗೆ ನಾವು ಪಾಡಿಗೆ ನಾವು ವಿಡಿಯೋ ಮಾಡ್ತೀವಿ, ನೀವ್ ಯಾಕೆ ವಿಡಿಯೋ ಮಾಡ್ಕೊಂತೀರಾ ಅಂತ ಬಾಯ್ ಮಾಡ್ತಾರೆ ಅವರು. ಅವತ್ತೊಂದ್ ದಿವ್ಸ ಯಾರ್ಯಾರು SPಗಳು ಅಂತಂದು ಕರ್ಕೊಂಬಂದಿದ್ರು, ಲೋಲಾಕ್ಷಿ ಅವರು ಇವರು ಅಂತಂದು. ಅವಮ್ಮನು ವಿಡಿಯೋ ಮಾಡ್ಬೇಕಾದ್ರೆ ಅವಮ್ಮನು ಬಾಯ್ ಮಾಡಕ್ ಇಟ್ಕೊಂಡಿತ್ತು ಅವತ್ತು.
ಅಲ್ಲಮ್ಮ, ನಿಮ್ ದುಡ್ಡು ತಿನ್ನೋದಕ್ಕೆ ಇಷ್ಟೊಂದ್ ಜನ ಎಲ್ಲ ಬರ್ಬೇಕಾ?
ಅದೇ ಸರ್, ಎಷ್ಟು 20-25 ಜನ ಬಂದಿದ್ದಾರೆ ಸರ್ ಅವ್ರು ಇಷ್ಟ್ರಾಗೆ.
ನಿಮ್ ಲೆಕ್ಕ ಕೊಟ್ಬಿಟ್ರೆ ಮುಗೀತಲ್ಲಮ್ಮ, ಸಂಘ ನಡೆಯುತ್ತಲ್ವಾ?
ಈಗ ಒಂದು 3-4 ತಿಂಗಳಾಯ್ತು ಕಟ್ಟೋದ್ ಬಿಟ್ಟು. 20-25 ಜನ ಬಂದಿದ್ದಾರೆ ಕೇಳಕ್ಕೆ.
ಅಮ್ಮ, ಈಗ ವಾರ ವಾರ ನಿಮ್ಗೆ ಸಂಘ ನಡೆಯುತ್ತಲ್ವಾ?
ಹೌದು ಸರ್.
ಅಲ್ಲಿ ಇಷ್ಟೊಂದೆಲ್ಲ ಇಶ್ಯೂಸ್ ಆಗ್ತಿದೆ, ತೊಂದರೆಗಳಾಗ್ತಿದೆ, ವಿಡಿಯೋಗಳೆಲ್ಲ ಬರ್ತಾ ಇದೆ. ಬಂದ್ಬಿಟ್ಟು ನಿಮ್ಮ ಸಂಘಕ್ಕೆ ಬಂದ್ಬಿಟ್ಟು ನೋಡ್ರಪ್ಪ, ನೀವು ನೋಡಮ್ಮ ನಿಮ್ಮ ಸಂಘದ್ದು ಯಾರ್ಯಾರ ಹೆಸರು, ನಿಮ್ಮ ಹೆಸರುದು ಇನ್ಶೂರೆನ್ಸ್ ನೋಡಿ ಇಲ್ಲಿದೆ, PRK bond ತಗೊಳ್ಳಿ ಇಲ್ಲಿದೆ, ಇಂಟ್ರೆಸ್ಟ್ ನೋಡಿ ಇಲ್ಲಿದೆ, ಉಳಿತಾಯ ದುಡ್ಡು ನೋಡಿ ಇಲ್ಲಿದೆ, ಇಲ್ಲಿ ನೋಡಿ ಅಮ್ಮ ಇಷ್ಟಿಷ್ಟಿದೆ ನೋಡಿ, ಈ ಪಾಸ್ಬುಕ್ಕಿಂಗ್ ಕೊಟ್ಬಿಟ್ರೆ ಮುಗಿದೋಯ್ತಲ್ಲಮ್ಮ.
CC ಅಕೌಂಟಿಗೆ ಪಾಸ್ಬುಕ್ ಇಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲ ಅಂತ ಬರ್ಕೊಡಕ್ಕಿಲ್ಲ ಅವ್ರ ಲೆಟರ್ ಹೆಡ್ ಅಲ್ಲಿ, ಅವ್ರ ಧರ್ಮಸ್ಥಳದ ಇದೆಯಲ್ಲ,
ನಡ್ರಿ ಹೋಗನ್ ನಡ್ರಿ ಬ್ಯಾಂಕಿಗೆ, CC account ಯಾರು ಅಂತ ಕೇಳ ನಡ್ರಿ ಅಂತ ಹೇಳ್ತಾರೆ.
ತಗೊಂಬರಕ್ಕಿಲ್ಲ ಅವ್ನ್ಗೆ.
ನಮ್ಗೆ ಹೇಳ್ತಾರೆ ಕೇಳ ನಡ್ರಿ ಅಂತ.
ಒಂದ್ ಸೈನ್ ಹಾಕಿದಕ್ಕೆ ಇಷ್ಟೆಲ್ಲ ಮಾಡ್ಕೊ ಬಂದ್ರಲ್ಲ ಅವರು, ಹೋಗಿ ಇಸ್ಕೊಂಬರೋಗು ಅಂತ ನಂಗೆ ಒಂದ್ ಸೈನ್ ಹಾಕಿದ ತಕ್ಷಣ ಅವರೇ PRK bond ಮಾಡ್ಕೊಳ್ಳೋದಂತೆ, ಅವರೇ ಇನ್ಶೂರೆನ್ಸ್ ಮಾಡ್ಕೊಳ್ಳೋದಂತೆ, ಅವರೇ ಉಳಿತಾಯ ಮಾಡ್ಕೊಳ್ಳೋದಂತೆ, ಬರೀ ಒಂದೇ ಒಂದ್ ಸೈನು.
ಇವಾಗ ನಾನು ಇನ್ನೊಂದು ಕೇಳಿದೆ ಸರ್, ಇವಾಗ LIC bond ಅಂತ ಮಾಡಿಸ್ತಿರಲ್ಲ, ಆ ಬಾಂಡ್ನ ಹೊರಗೆ ತೋರಿಸಿ ನೋಡಿದೀವಿ, ಹೊರಗೆ ತೋರಿಸಿದ್ರೆ ಫೇಕ್ ಅಂತಾರೆ. ಈಗ ನಮ್ಗೆ ನೀವು ಕೊಡ್ತೀರಾ ಅದ್ರ ಮೇಲೆ 2 ಲಕ್ಷ ಕೊಡ್ತೀನಿ ಅಂತೀರಾ, ಈಗ ಹೊರಗೆ ತೋರ್ಸಕ್ಕಾರ ಅವ್ರು ಫೇಕ್ ಅಂತಾರೆ. ಇವಾಗ ನಾವು ಕಟ್ಟಲ್ಲ, ನಾವು ಇನ್ಸೂರೆನ್ಸ್ ಅಷ್ಟೇ ಕಟ್ಕೊಂತ ಹೋಗ್ತಿದೀವಿ.
ಆಮೇಲೆ ಎಷ್ಟು ಜನಕ್ಕೆ insurance ಬಂದಿದೆ ಅಂತ ಒಂದ್ ಸ್ವಲ್ಪ ವಿಡಿಯೋ ಫೋಟೋ ತೆಗೆದು ಕಳ್ಸಕ್ಕೆ ಹೇಳಿ ಅವ್ರಿಗೆ.
LIC ಬಾಂಡಿಂದು.
ಯಾರ್ಯಾರಿಗೆ ಇನ್ಶೂರೆನ್ಸ್ ಕ್ಲೈಮ್ ಆಗಿದೆ ಸತ್ತಿದ್ದವ್ರಿಗೆ, ಸತ್ತಿರೋರ್ಗೆ ಯಾರ್ಯಾರು ಕೊಟ್ಟಿದ್ದಾರೆ ಇವರು, ಅವ್ರ ಕಡೆಯವ್ರಿಗೆ, ಅವ್ರ ಹೆಂಡತಿಗೋ ಮಕ್ಳಿಗೆ ಯಾರಿಗೊಬ್ರಿಗೂ ಅದ್ರ ಡಾಕ್ಯುಮೆಂಟ್ ಸಮೇತ ಯಾವ ದುಡ್ಡು ಅವ್ರ ಅಕೌಂಟ್ಗೆ ಹೋಯ್ತು, ಎಲ್ಲಿಂದ ಬಂತು ಅಂತ ಡಾಕ್ಯುಮೆಂಟ್ ರಿಲೀಸ್ ಮಾಡಕ್ಕೆ ಹೇಳಿ ಅವ್ರಿಗೆ.
ಆ ಬಾಂಡಿಂದ ಸರ್? ಹಾಂ ಸರ್.
ಕೆರೆ ಕಟ್ಟಿಸ್ತೀನಿ, ಅದು ಯಾರಿಗೋ ಇನ್ಶೂರೆನ್ಸ್ ಕೊಡ್ತಾ ಇದೀನಿ, ಅದು ಯಾರಿಗೋ ಇದು ಕಟ್ಟಿಸ್ತೀನಿ ಅಂತಾರಲ್ಲ, ಎಷ್ಟು ಜನಕ್ಕೆ ಮೋಸ ಮಾಡಿ ಕಟ್ಟಿಸ್ತಾರೆ ಇವರು.
ಹಾಂ, ಹೇಳ್ತೀನಿ ಸರ್ ಅದು. ಹಾಂ, ನಾನು ಅದನ್ನೂ ಹೇಳಿದೆ ಸರ್. ಇವಾಗ ಬೇರೆದವ್ರಿಗೆ ನನಗೆ ಅವತ್ತು ಅದನ್ನೇ ಅಂದರು ಸರ್. ಇವಾಗ ನಿಮ್ಮ ಹತ್ರ ದುಡ್ಡು ತಗೊಂಡೋಗಿ ನಿಮ್ಮ ಹತ್ರ ಬಂದಿರೋ ಬಡ್ಡಿಯಿಂದ ಅದೇ ನಮ್ಮದು ಬಿಜಾಪುರ.
ಹ್ಞೂ ಹ್ಞೂ ಹಲೋ ಹಲೋ.